ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ನಿಮ್ಮೆಲ್ಲರೂ ಕೂಡ Manju Aladamara ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನು ಅಂತಂದರೆ ನಾವು ನೋಡ್ತಾ ಇರ್ತೀವಿ ಇತ್ತೀಚೆಗೆ ಬೇರೆ ಬೇರೆ ಥರ ಹೈನುಗಾರಿಕೆಗಳಾಗಿರ್ಬೋದು, ಕುರಿ ಸಾಕೋದಾಗಿರ್ಬೋದು, ಕೋಳಿ ಸಾಕೋದಾಗಿರ್ಬೋದು, ಈ ಥರ ಎಲ್ಲ ನಾವು ವಿಭಿನ್ನವಾಗಿ ನೋಡ್ತಾ ಇರ್ತೀವಿ ಸಾಕಿರೋದನ್ನ. ಬಟ್ ನಾನಿವತ್ತೇನು ಅಂತಂದರೆ ಗಿನಿ ಪಿಗ್ ಅಂತ ಹೇಳ್ಬಿಟ್ಟು ಸಾಮಾನ್ಯ ಮೇಲೆ ಗೊತ್ತಿರುತ್ತೆ, ಇನ್ನೊಂದಷ್ಟು ಜನ ಗೊತ್ತಿರಲ್ಲ. ಇದು ಯಾವ ಥರ ಗಿನಿ ಪಿಗ್ ಸಾಕಿದ್ದಾರೆ, ಅದನ್ನು ಯಾವ ಥರ ಎಲ್ಲ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ, ಅದನ್ನು ಯಾವ ಥರ ಮೇಂಟೈನ್ ಮಾಡ್ತಾರೆ ಅಂತ ಹೇಳಿ ಇವತ್ತು ಸಂಪೂರ್ಣವಾಗಿ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ.
ರಮೇಶ್ ಅಂತ, ನೆಲದಿಮ್ಮಳ್ಳಿ, ಶಿರಾ ತಾಲೂಕು. ನಾನು ಡ್ರೈವರ್ ಕೆಲಸ ಮಾಡ್ತಿದ್ದೆ ಪ್ರೈವೇಟ್ ಬಸ್ಸಲ್ಲಿ. ವೋಲ್ವೋ ಬಸ್, ಬೆಂಗಳೂರು ಬಾಂಬೆ ಬಸ್ ಓಡಿಸ್ತಾ ಇದ್ದೆ. ಡ್ರೈವರ್ ಕೆಲಸ ಮಾಡಿ ಇವಾಗ 5 ವರ್ಷದಿಂದ ಗಿನಿಯಾ ಪಿಗ್ ಸಾಕ್ತಾ ಇದ್ದೀನಿ. ಈ ಸೆಪ್ಟೆಂಬರ್ಗೆ 5 ವರ್ಷ ಕಂಪ್ಲೀಟ್ ಆಗ್ತದೆ. ಆದರೆ ಇದರಲ್ಲಿ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಲ್ಲ. ಆದರೆ ಒಂದು ಫ್ಯಾಮಿಲಿ ಮೇಂಟೈನ್ ಮಾಡ್ಕೋಬೋದು, ಗಂಡ ಹೆಂಡತಿ ಇಬ್ಬರು ಮಕ್ಕಳು ಜೀವನ ಮಾಡ್ಬೋದು.
ಓಕೆ ಸ್ನೇಹಿತರೆ, ಏನು ಅಂತಂದರೆ ಯಾವ ಥರ ಗಿನಿ ಪಿಗ್ ಇದು ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಕೆ ಹೋಗೋಣ ಅಂತ.
ಆಯ್ತು, ಬನ್ನಿ ಒಳಗಡೆ. ಇದು ಅನಿಮಲ್ಸ್ ನಮಗೆ 170ಯಿಂದ 180 ಗ್ರಾಮ್ದು ಬ್ರೀಡಿಂಗ್ ಅನಿಮಲ್ಸ್ ಕೊಡ್ತಾರೆ. ಅವು ಬೆಳೆಯೋದಕ್ಕೆ 8 ತಿಂಗಳು ಬೇಕಾಗುತ್ತೆ. 8 ತಿಂಗಳು ಸಾಕಿದ ಮೇಲೆ ನಮಗೆ ಬ್ರೀಡಿಂಗ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮರಿಗಳು ಹಾಕಿದ್ಮೇಲೆ ಅವು 200 ಗ್ರಾಮ್ 220 ಗ್ರಾಮ್ ಬಂದಮೇಲೆ ಅವನ್ನ ಅನಿಮಲ್ಸ್ ತಗೊಂಡೋಗ್ತಾರೆ ಮೆಡಿಕಲ್ ಸ್ಟಡೀಸ್ಗೆ. ಹಂಗಾಗಿ ಲ್ಯಾಬ್ನವರು ಬಂದು ಇದನ್ನು ಪರ್ಚೇಸ್ ಮಾಡ್ಕೊಂಡು ತಗೊಂಡೋಗ್ತಾರೆ.
ಓಕೆ ಅಣ್ಣ, ನಿಮ್ಗೆ ಇದು ಗಿನಿ ಪಿಗ್ ಮಾಡಬೇಕು ಅಂತೇಳಿ ಹೆಂಗ್ ಐಡಿಯಾ ಬಂತು ನಿಮ್ಗೆ ಇದು?
ನಮ್ಮ ರಿಲೇಟಿವ್ ಒಬ್ರು ಮಾಡಿದ್ರು, ಅವ್ರು ನೋಡ್ಕೊಂಡು ಕೊರೋನಾ ಟೈಮಲ್ಲಿ ನಮಗೆ ಏನು ಕೆಲಸ ಇರಲಿಲ್ಲ.
ಓಕೆ.
ಆ ಟೈಮಲ್ಲಿ ಈಗ ಮಕ್ಕಳು, ಇಬ್ಬರು ಮಕ್ಕಳು, ಅವ್ರಿಗೂ ನನಗೂ 3 ಜನ ಕೆಲಸ ಇಲ್ಲದಾಗ ಇದು ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಇದು ಮೆಶ್ ಎಲ್ಲ ಬಂದ್ಬಿಟ್ಟು ನಮ್ಮ ಮಕ್ಕಳೇ ಮಾಡಿರೋದು.
ಹ್ಞೂ ಹ್ಞೂ
ಇದು ಮೆಟೀರಿಯಲ್ ತಗೊಂಬಂದು ನಾವೇ ಮಾಡ್ಕೊಂಡು ಬ್ರೀಡಿಂಗ್ ಅನಿಮಲ್ ಬಿಟ್ಕೊಂಡಿರೋದು.
ಈ ಜಾಲರಿ ಎಲ್ಲ ನೀವೇ ಮಾಡಿರೋದು?
ಜಾಲ ಎಲ್ಲ ನಾವೇ ರೆಡಿ ಮಾಡಿರೋದು. ಇದು ಯಾಕೆ ಮಾರ್ಕೆಟ್ನಾಗ ಎಲ್ಲೂ ಸಿಗೋದಿಲ್ಲ ಇದು, ನಾವೇ ರೆಡಿ ಮಾಡ್ಕೊಂಡಿರೋದು.
ಓಕೆ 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 ಅಣ್ಣ, ಈಗ ಈ ಗಿನಿ ಪಿಗ್ ಏನು ಅಂತಂದ್ರೆ ನಾವು ಸಾಮಾನ್ಯ ಇದನ್ನ ನಾನು ಎಲ್ಲೂ ನೋಡಿಲ್ಲ, ಸಾಕ್ತಿರೋದನ್ನ ನೋಡಿಲ್ಲ. ಇದಕ್ಕೆ ನೀವು ಯಾವ ತರ ಮೇಂಟೈನ್ ಮಾಡ್ತೀರಾ, ಯಾವ ತರ ಫುಡ್ ಕೊಡಬೇಕು, ಯಾವ ತರ ಆಹಾರ ಬೇಕಾಗುತ್ತೆ ಇದಕ್ಕೆ ಅಂತ ಹೇಳಿ?
ಮೇಂಟೈನ್ ಅಂದರೆ ಇದಕ್ಕೆ ಗ್ರೀನರಿ ಫುಡ್ ಬೇಕು. ಅವರು ಹೇಳೋ ಲೆಕ್ಕ ಅಂದರೆ ಈ ಕುದುರೆ ಮೆಂತೆ ಅಂತ ಬರುತ್ತೆ, ಅದು ಬೆಳೆಯೋದು ಭಾಳ ಕಷ್ಟ. ಅದು ಈಗ ಕಾಪ್ 31 ಅಂತ ಹೇಳ್ಬಿಟ್ಟು ಇದು ಕೊಡ್ತಾ ಇದೀವಿ ಗ್ರೀನರಿ.
ಹ್ಞೂ ಹ್ಞೂ
ಅದು ಬಿಟ್ಟು ಬೆಳಿಗ್ಗೆ ಹೊತ್ತು ಫೀಡ್ ಹಾಕ್ತೀವಿ. ಯಾಕೆಂದರೆ ಅನಿಮಲ್ ಮರಿ ಹಾಕಿದ್ದು ಹಾಲು ಕೊಡ್ಬೇಕಲ್ಲ, ಇದಕ್ಕೆ ಪ್ರೋಟೀನ್ಗೆ ಸ್ವಲ್ಪ ಫೀಡ್ ಹಾಕ್ತೀವಿ ಬೆಳಿಗ್ಗೆ ಹೊತ್ತು ಗ್ರೀನರಿ ಜೊತೆಗೆ.
ಹಾಂ ಹಾಂ ಹ್ಞೂ ಹ್ಞೂ
ಸಾಯಂಕಾಲದ ಹೊತ್ತು ಬರೀ ಗ್ರೀನರಿ ಹಾಕ್ತೀವಿ, ಅಷ್ಟು ಇದು ಮಾಡ್ತೀವಿ ಬೆಳಿಗ್ಗೆ ಹೊತ್ತು.
ಓಕೆ.
2 ಟೈಮು ಫೀಡ್ ಕೊಡ್ಬೇಕು ಅದಕ್ಕೆ.
ಯಾವ್ಯಾವ ಟೈಮಾಗ ಕೊಡ್ತೀರಣ್ಣ ನೀವು?
ಬೆಳಿಗ್ಗೆ ಒಂದು 6:30 7 ಗಂಟೆಗೆ ಒಂದು ಟೈಮು, ಮತ್ತು ಸಾಯಂಕಾಲ 5:30 6 ಗಂಟೆಗೆ.
ಹಾಂ. ಓಕೆ. ಈಗ ನೀವು ಇಷ್ಟೊಂದು ಸಾಕಿದ್ದೀರಲ್ವಾ, ಏನಾದರೂ ಬೇರೆ ಥರ ಏನಾನ ಇವಕ್ಕೆ ಏನಾನ ಪ್ರಾಬ್ಲಮ್ ಆಗೋ ಥರ ಏನಾನ ಬರುತ್ತಾ?
ಪ್ರಾಬ್ಲಮ್ ಬರ್ತದೆ. ಈಗ ಮೆಡಿಸಿನ್ ಅದು ಹಾಕ್ಬೇಕು.
ಹಾಂ
ಅದು ಹೆಂಗೆ ಅಂದರೆ ನಾವೇನು ಮಾಡ್ತೀವಿ, ಮೆಡಿಸಿನ್ ಇಂಜೆಕ್ಷನ್ ಟೈಮ್ ಕೊಡಲ್ಲ, ಅದೇನಾಗ್ತದೆ, ಈ ಫೀಡ್ ಹಾಕ್ತೀವಲ್ಲ, ಅದು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಫೀಡ್ ಜೊತೆಗೆ ಮೆಡಿಸಿನ್ ಹಾಕ್ತೀವಿ.
ಹಾಂ ಓಕೆ.
ಅದಕ್ಕೆ ಗಂಟು ಬರ್ತದೆ ಇಲ್ಲಿ, ಏನು ಫೀಡ್ ಹೆಚ್ಚು ಕಮ್ಮಿ ಆದರೆ ಈ ಕುತ್ತಿಗೆ ಹತ್ರ ಗಂಟು ಬರುತ್ತೆ.
ಹ್ಞೂ.
ಆ ಗಂಟು ಬಂದರೆ ಏನಾಗುತ್ತೆ, ಆ ಮರಿ ತಗೊಂಡೋಗಲ್ಲ ಅವರು, ರಿಜೆಕ್ಟ್ ಮಾಡ್ತಾರೆ.
ಹಾಂ ಹಾಂ ಹಾಂ. ಅದನ್ನ ನೀವೇನು ಮಾಡ್ತೀರಿ ನೆಕ್ಸ್ಟ್ ಅದನ್ನು?
ನಾವೇ ಮಾಡ್ತೀವಿ, ನಾವು ಬೀಡಿಂಗ್ ಬಿಟ್ಕೊಂತೀವಿ.
ಅದನ್ನ ಬೀಡಿಂಗ್ ಬಿಟ್ಕೊಂತೀರಾ? ಓಕೆ.
ಅವರು ರಿಜೆಕ್ಟ್ ಮಾಡಿರೋ ಮರಿ ನಾವು ಬೀಡಿಂಗ್ ಬಿಟ್ಕೊಂತೀವಿ.
ಈಗ ಇದು ಎಷ್ಟು ಗ್ರಾಮ್ ಅಂದರೆ ಎಷ್ಟು ಕೆಜಿ ಬಂದ್ಮೇಲೆ ನೀವು ಇದು ಮಾಡ್ತೀರಾ?
ಕೆಜಿ ಲೆಕ್ಕ ಏನಿಲ್ಲ, 220 ಗ್ರಾಮ್ ಅನಿಮಲ್ ಬರ್ಬೇಕದು.
ಓಕೆ. ಹಾಂ.
ಯಾಕೆಂದರೆ ಅವರು ತಗೊಂಡೋಗಿ ಲ್ಯಾಬಲ್ಲಿ ಟೆಸ್ಟ್ ಮಾಡಬೇಕು ಅಂದರೆ ಅವ್ರು ಇಂಜೆಕ್ಷನ್ ಕೊಟ್ಟಿದ್ದು ಅದು ಮರಿ ತಡ್ಕೋಬೇಕದು.
ಹ್ಞೂ ಹ್ಞೂ ಹ್ಞೂ.
ಆ ತಡ್ಕೊಂಡ ಇದನ್ನು ಕೆಪಾಸಿಟಿ ಇರ್ಬೇಕು ಅದಕ್ಕೆ.
ಓಕೆ. ನೀವು ವರ್ಷಕ್ಕೆ ಎಷ್ಟು ಈ ಥರ ನೀವು ಇದು ಮಾಡ್ತೀರಾ? ಎಷ್ಟು ಸತಿ ಕಳಿಸ್ತೀರಾ ಲ್ಯಾಬಿಗೆ ನೀವು?
ವರ್ಷಕ್ಕೆ ಅಂದರೆ ಇದು ಒಂದು ಬೀಡಿಂಗ್ ಅನಿಮಲ್ ಹೆಂಗೆ ಅಂದರೆ ಒಂದು ಹೆಣ್ಣು 2 ತಿಂಗ್ಳಿಗೆ ಒಂದು ಸರಿ ಮರಿ ಹಾಕುತ್ತೆ.
ಹ್ಞೂ ಹ್ಞೂ.
ಈಗ ಇದ್ರ ಒಂದೊಂದು ಬೋನಲ್ಲಿ ಹೆಣ್ಣು ಗಂಡು ಮಿಕ್ಸ್ ಇದ್ದಾವೆ.
ಓಕೆ. ಹಾಂ ಹಾಂ.
ಅದು ಒಂದೊಂದು ಹೆಣ್ಣು ಮರಿ ಏನಾಗುತ್ತೆ, 2 ತಿಂಗಳೊಳಗೆ ಮರಿ ಹಾಕುತ್ತೆ. ಅದು 2, 3, 4ರವರೆಗೂ ಆಗ್ತವೆ, 1 ಆಗ್ತವೆ.
ಹ್ಞೂ ಹ್ಞೂ.
ಅದು ನಾವು ಕೊಡೋ ಫೀಡ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ. ನೀವು ಎಕ್ಸ್ಪೆರಿಮೆಂಟ್ಸ್ ಅನ್ನು ಎಷ್ಟು ಕಳಿಸ್ಬೋದು ನೀವು? ಅಂದರೆ ವರ್ಷಕ್ಕೆ ಇದು ಒಂದೇ ಸತಿ ಕಳ್ಸೋಕ್ಕಾಗತ್ತೆ ನೀವು, ಇಲ್ಲ ವರ್ಷಕ್ಕೆ ಎಷ್ಟು?
ವರ್ಷಕ್ಕಿಲ್ಲ, ತಿಂಗಳಿಗೆ ಒಂದು ಈಗ 300 ಅನಿಮಲ್ಸ್ ಇದ್ದಾವೆ, ಏನು ಬೀಡಿಂಗ್ ಅನಿಮಲ್ಸು.
ಹಾಂ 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 ಹಾಂ
ಒಂದು ತಿಂಗಳಿಗೆ 50ರಿಂದ 60, 70, ಒಂದೊಂದು ಸಾರಿ 90 ಹೋಗುತ್ತೆ.
ಹಾಂ ಹಾಂ ಹಾಂ.
ಒಂದು ಸಾರಿ ಕಮ್ಮಿ ಆಗುತ್ತೆ, ಒಂದು ಸಾರಿ ಜಾಸ್ತಿ ಆಗುತ್ತೆ.
ಒಟ್ನ ಬೀಡಿಂಗ್ ಏನೋ ನೀವೇ ಬಿಡ್ಕಂತೀರ ಇಲ್ಲಿ, ಅವ್ನು ಕಳ್ಸಕ್ಕೆ ಹೋಗಲ್ಲ ನೀವು?
ಇಲ್ಲ, ಹೆಂಗೆ ಅಂದ್ರೆ ಅವ್ರು ರಿಜೆಕ್ಟ್ ಮಾಡಿರೋದು ಈಗ ಕಾಲು ಮುರ್ಕೊಂಡಿರ್ತವೆ ಈಗ ಓಡಾಡಿ, ಇಲ್ಲ ಅಂದರೆ ಮೈಟ್ಸ್ ಅಂತ ಹೇಳ್ತಾರೆ.
ಹಾಂ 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 ಹಾಂ.
ಆ ಮೈಟ್ಸ್ ಬಂದಿರೋದು ತಗೊಂಡೋಗಲ್ಲ ಅವರು, ಯಾಕೆಂದರೆ ಹೆಲ್ತಿ ಮರಿನೇ ತಗೊಂಡೋಗೋದು, ಬೇರೆವೆಲ್ಲ ರಿಜೆಕ್ಟ್ ಮಾಡ್ತಾರೆ.
ಓಕೆ. ಹ್ಞೂ. ನೀವು ವರ್ಷಕ್ಕೆ ಎಷ್ಟು ಮರಿಗಳನ್ನ ನೀವು ಕಳಿಸ್ಬೋತೀರಾ?
ವರ್ಷಕ್ಕೆ ತಿಂಗಳಿಗೇ 70-80 ಕೊಡ್ತೀವಿ ಅಪ್ರಾಕ್ಸಿಮೇಟು.
ಓ.
ಒಂದು 300 ಬೀಡಿಂಗ್ ಅನಿಮಲ್ಗೆ ಅದ್ರಾಗ ಹೆಣ್ಣು ಗಂಡು ಮಿಕ್ಸ್ ಇರ್ತವೆ.
ಹಾಂ ಹಾಂ. ಓಕೆ.
ಒಂದು ತಿಂಗಳಿಗೆ 70ರಿಂದ 80 ಮರಿ ಕೊಡ್ತೀವಿ.
ಇದು ಎಕ್ಸ್ಪೆರಿಮೆಂಟ್ಗೆ ಗಂಡು ಆ್ಯಂಡ್ ಎರಡು ಯೂಸ್ ಮಾಡ್ಕೊಂತಾರೆ ಅವರು, ಎರಡು ಯೂಸ್ ಮಾಡ್ಕೊಂತಾರೆ.
ಎರಡು ಯೂಸ್ ಮಾಡ್ತಾರೆ, ಎರಡು ಎರಡು ಬರೇ ಗಂಡು ತಗೊಂಡೋಗಲ್ಲ, ಬರೀ ಹೆಣ್ಣು ತಗೊಂಡೋಗಲ್ಲ, ಗಂಡು ಹೆಣ್ಣು ಎರಡು ತಗೊಂಡೋಗ್ತವೆ.
ಓಕೆ. ಹ್ಞೂ. ಈಗ ಯಾರಾದರೂ ಈಗ ಉತ್ಸಾಹಿ ಈ ರೈತರುಗಳಾಗಿರ್ಬೋದು, ಯೂತ್ಸ್ ಆಗಿರ್ಬೋದು, ಈ ಗಿನಿ ಪಿಗ್ನ ಸಾಕ್ಬೋದಾ ನಿಮ್ಮ ಪ್ರಕಾರ?
ಸಾಕ್ಬೋದು, ಅಂದರೆ ಕ್ಯೂರಿಯಾಸಿಟಿಯಿಂದ ಚೆನ್ನಾಗಿ ನೋಡ್ಕೋಬೇಕು.
ಹಾಂ. ಓಕೆ.
ಯಾಕೆಂದರೆ ಇದೆಲ್ಲ ಬಿಟ್ಬಿಟ್ಟು ನಮ್ದು ಅಲ್ಲಿ ಫಂಕ್ಷನ್ ಇದೆ, ಇಲ್ಲಿ ಫಂಕ್ಷನ್ ಇದೆ, ಅಲ್ಲೋಗೋದು, ಬೇರೆಯವ್ರ ಮೇಲೆ ಬಿಡೋದು, ಅದೆಲ್ಲ ಮಾಡಿದ್ರೆ ಇದು ಬೇಜವಾಬ್ದಾರಿ ಕೆಲಸ ಮಾಡೋಂಗಿಲ್ಲ.
ಹಾಂ ಹಾಂ. ಅಂದರೆ ಕಂಪಲ್ಸರಿ ಅಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಫುಡ್ ಮೇಂಟೈನ್ ಮಾಡ್ಬೇಕು ಇದಕ್ಕೆ.
ಫುಡ್ ಮೇಂಟೈನ್ ಮಾಡಬೇಕು, ಮೆಡಿಸಿನ್ ಮೇಂಟೈನ್ ಮಾಡಬೇಕು, ಆಮೇಲೆ ಜವಾಬ್ದಾರಿಯಿಂದ ನೋಡ್ಕೋಬೇಕು.
ಹಾಂ. ಹ್ಞೂ. ಓಕೆ. ಇದಕ್ಕೆ ಮೇಯ್ನ್ ಫುಡ್ಡು ಯಾವ್ಯಾವ್ದು ಹಾಕ್ತಾ ಇದ್ದೀರಿ ನೀವು ಇದಕ್ಕೆ, ಗಿನಿ ಪಿಗ್ಗೆ?
ಮೇಯ್ನ್ ಫುಡ್ಡು ಅವ್ರು ಹೇಳೋ ಲೆಕ್ಕ ಇದು ಕುದುರೆ ಮೆಂತ್ಯ ಅಂತ ಬರುತ್ತೆ, ಅದನ್ನು ಬೆಳ್ಕೋಬೇಕು.
ಓಕೆ. ಹ್ಞೂ
ಆಮೇಲೆ ಮುಸ್ಕಿನ ಜೋಳದ್ದು ಸೆಪ್ಪೆ ಅದು ಬೆಳ್ಕೋಬೇಕು.
ಹ್ಞೂ
ಅವು ಹೆಂಗೆ ಅಂದರೆ ಕೊಯ್ದಂಗೆ ಬರೋದಿಲ್ಲ ಮುಸ್ಕಿನ ಜೋಳದ ಸೆಪ್ಪೆ.
ಹ್ಞೂ.
ಕುದುರೆ ಮೆಂತ್ಯ ಕೊಯ್ದಂಗೆ ಬೆಳೀತದೆ, ನಮ್ಮ ನಾಟಿಲುಗಳು ಹೋಗಿ ಬುಡ ತಿಂದಾಕ್ಬಿಡ್ತವೆ.
ಓಕೆ. ಹಾಂ ಹಾಂ ಹಾಂ.
ಅದು ಹೆಂಗೆ ಅಂದರೆ ಬೆಳೆಯೋಕ್ಕೆ ಬಿಡೋದಿಲ್ಲ.
ಈಗ ಇದನ್ನು ಸೊಪ್ಪು ಬೆಳೆದಿದ್ದೀರಾ ಇದನ್ನ?
ಇದು ಬೆಳೆದಿದ್ದೀನಿ.
ಈಗ ಇವೆಲ್ಲ ಇವು ಸಣ್ಣ ಮರಿಗಳು ಅವು ಎಷ್ಟು ಈಗ ಏಜ್ ಅವು?
ಅವು ಅದೇ ಮೀಡಿಯಮ್, ಈಗ ಇನ್ನೂ ಹಾಲು ಕುಡಿಬೇಕು ಅವು.
ಹಾಂ ಹಾಂ ಹಾಂ
ನಾವು ಹೆಂಗೆ ಅಂದರೆ ಸ್ವಲ್ಪ ಮೀಡಿಯಮ್ ಸೈಜ್ ಬಂದಾಗ ಇವನ್ನ ಎತ್ತಿ ಸಪ್ರೇಟ್ ಮಾಡ್ತೀವಿ.
ಹಾಂ
ಆ ಕಡೆ ಇದೆಯಲ್ಲ ಆ ಥರ ಸಪ್ರೇಟ್ ಮಾಡಿ ಅವು ಒಂದು 220 ಗ್ರಾಮ್ ಬಂದಮೇಲೆ ಎತ್ಕೊಂಡು ಹೋಗ್ತಾರೆ.
ಹಾಂ. ಇದ್ರಾಗ ಹೆಣ್ಣು ಯಾವುದು ಗಂಡು ಯಾವುದು ಇದರಲ್ಲಿ?
ಗೊತ್ತಾಗುತ್ತೆ ಅದು ಇಟ್ಕೊಂಡು ನೋಡಿದ್ರೆ.
ನೀವೇ ಇಟ್ಕೊಂಬೋದ ಅದನ್ನ?
ಹ್ಞೂ ಹ್ಞೂ
ಹಾಂ ಹಾಂ.
ನೋಡಿ, ಇದು ಹೆಣ್ಣು, ಇದು ಹೆಣ್ಣು.
ಇದು ಹಾಂ ಹಾಂ.
ಹ್ಞೂ
ಅಂದ್ರೆ ಇವೇನು ಕಚ್ಚೋದು ಗಿಚ್ಚೋದು ಏನು ಮಾಡಲ್ವಾ?
ಕಚ್ಚೋದಿಲ್ಲ,
ಹಾಂ ಹಾಂ
ಅದು ಗಂಡು.
ಹಾಂ.
ಎಲ್ಲದರಲ್ಲೂ ಹೆಣ್ಣು ಗಂಡು ಮಿಕ್ಸ್ ಇದ್ದಾವೆ.
ಈಗ ಈ ಗಿನಿ ಪಿಗ್ನ ನೀವು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ ಆಲ್ರೆಡಿ ಈಗ?
ಈಗ ಈ ಸೆಪ್ಟೆಂಬರ್ಗೆ 5 ವರ್ಷ ಆಯಿತು. 5 ವರ್ಷ.
5 ವರ್ಷದ. ಹಾಂ.
5 ವರ್ಷ ಆಯಿತು.
ಈ 5 ವರ್ಷದಲ್ಲಿ ನಿಮ್ಮ ಅನುಭವ ಏನು ಹೇಳ್ತೀರಾ? ಇದೆಲ್ಲ ಸಾಕಿರೋದು, ಎಲ್ಲ ಲ್ಯಾಬಿಗೆ ಕಳಿಸಿರೋದು.
ಚೆನ್ನಾಗಿದೆ ಎಲ್ಲ. ಒಂದು ಏನು ಜಾಸ್ತಿ ಎಕ್ಸ್ಪೆಕ್ಟ್ ಇಲ್ಲ, ಲಕ್ಷಗಟ್ಟಲೆ ಎಕ್ಸ್ಪೆಕ್ಟೇಷನ್ ಇಲ್ಲ.
ಹಾಂ ಹಾಂ
ಒಟ್ಟಿನಲ್ಲಿ ಒಂದು ಫ್ಯಾಮಿಲಿ ಮೇಂಟೈನ್ ಮಾಡ್ಕೋಬೋದು. ಒಂದು 300 ಅನಿಮಲ್ಸ್ ಹಾಕಿದ್ರೆ ಫ್ಯಾಮಿಲಿ ಮೇಂಟೈನ್ ಮಾಡ್ಕೋಬೋದು.
ಹಾಂ. ಓಕೆ.
ಹ್ಞೂ
ಈಗ ನೀವು ಒಂದು ಫ್ಯಾಮಿಲಿ ಮೇಂಟೈನ್ ಮಾಡೋದಲ್ಲ, ವರ್ಷಕ್ಕೆ ಎಷ್ಟು ಆದಾಯ ಗಳಿಸ್ಬೋದು ಅಪ್ರಾಕ್ಸಿಮೇಟ್?
ಆದಾಯ ಅಂದರೆ ನಾವೇನು ಲೆಕ್ಕ ಹಾಕಿಲ್ಲ, ಯಾಕೆಂದರೆ ಇದು ಫೀಡ್ಗೆ ಎಲ್ಲ ಅರ್ಧ ಖರ್ಚು ಹೋಗ್ಬಿಡುತ್ತೆ.
ಹಾಂ. ಓಕೆ.
ಈಗ ಹೆಂಗೆ ಅಂದರೆ ಈಗ ಒಂದು 40,000 ಬರ್ತದೆ ಅಂತ, ಒಂದು 15,000ರಿಂದ 20,000 ಫೀಡ್ಗೆ ಹೋಗುತ್ತೆ.
ಹಾಂ. ಹ್ಞೂ.
ಆಮೇಲಿಂದ ನನ್ನ ಕೈಲಿ ಕೊಯ್ಯೋಕ್ಕಾಗಲ್ಲ ಸಪ್ಪೆ.
ಹಾಂ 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 ಹಾಂ.
ಈಗ ಬೆಳಿಗ್ಗೆ ಹೊತ್ತು ಬರ್ತಾರೆ, ಅವ್ರಿಗೆ ಖರ್ಚಿಗೆ ನೋಡ್ಕೋಬೇಕು. ಅವೆಲ್ಲ ನೋಡ್ಕೊಂಡು ಒಟ್ಟಿನಲ್ಲಿ ಒಂದು ಅರ್ಧ ಖರ್ಚು ಹೋದರೆ ಅರ್ಧ ಉಳಿತಾಯ.
ಓಕೆ ಓಕೆ.
ತಿಂಗ್ಳಿಗೆ ಒಂದು 25-30 ಸಾವಿರ ಉಳಿಸ್ಬೋದು.
ತಿಂಗಳಿಗೆ.
ಹ್ಞೂ
ಹ್ಞೂ. ಈಗ ಈ ಎಕ್ಸ್ಪೆರಿಮೆಂಟ್ ಎಲ್ಲಿ ಕಳಿಸ್ತಾ ಇದೆ? ಬೆಂಗಳೂರ್ಗ, ತುಮಕೂರ್ಗ?
ಅವರು ಬೆಂಗಳೂರು ಅಂತ ಹೇಳಿದ್ದಾರೆ, ನಾವೇನು ಹೋಗಿಲ್ಲ ಅಲ್ಲಿ.
ಓಕೆ.
ಬಂದು ಇಲ್ಲೇ ತಗೊಂಡೋಗ್ತಾರೆ ಅವರು. ಯಾಕೆಂದರೆ ಇದು ಆಚೆ ತೆಗೆದ್ರೆ AC ಒಳಗಿರ್ತಾರೆ.
ಹ್ಞೂ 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 ಹ್ಞೂ.
ಹೆಂಗೆ ಅಂದರೆ AC ಹಾಕೊಂಡೇ ತಗೊಂಡೋಗೋದು.
ಓಕೆ. ಇದು ಅಂದಾಜು ಎಷ್ಟು ವರ್ಷ ಬದುಕ್ಬೋದು ಇದು ಗಿನಿ ಪಿಗ್?
ಅವರು 8 ವರ್ಷ ಅಂತ ಹೇಳಿದ್ದಾರೆ.
ಹಾಂ
ನಮಗೀಗ 5 ವರ್ಷ ಆಗಿದೆ ಆಲ್ರೆಡಿ ಅಪ್ರಾಕ್ಸಿಮೇಟ್. ಈಗ 5 ವರ್ಷ ಈಗ ಈ ಸೆಪ್ಟೆಂಬರ್ಗೆ.
ಹಾಂ.
ಕೆಲವು ಈಗ ಡ್ಯಾಮೇಜ್ ಬರ್ತವೆ ಇವು. ಹೆಂಗೆ ಅಂದರೆ ಈಗ ವಯಸ್ಸಾದವು, ಈಗ ಕೆಲವು ಗಬ್ಬಾಗಿ ಮರಿ ಹಾಕವು, ಕೆಲವು ಡ್ಯಾಮೇಜ್ ಹೋಗ್ತವೆ.
ಓಕೆ. ಹ್ಞೂ. ಈಗ ಯಾವ್ದಾರು ತುಂಬ ವರ್ಷಗಳಿಂದ ಇರೋ ಅಂಥದ್ದು ಯಾವ್ದಾರ ಗಿನಿ ಪಿಗ್ ಇದೆಯಾ?
ಇವೆಲ್ಲ ಎಲ್ಲ 5 ವರ್ಷದವೆ, ಎಲ್ಲ ಟೋಟಲ್ ಎಲ್ಲ 5 ವರ್ಷ.
ಇವೆಲ್ಲ? ಹಾಂ
ನೋಡಿ, ಇವೆಲ್ಲ ದಪ್ಪ ಇದೆಯಲ್ಲ, ಅದು ಗಬ್ಬಾಗಿದೆ, ಇದು ಗಬ್ಬಾಗಿದೆ.
ಹಾಂ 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 ಹಾಂ.
ಈ ಕೆಲವು ಈಗ ನೋಡಿ ಮರಿ ಕುಡಿದು, ಇದು ನೆನ್ನೆ ಮರಿ ಹಾಕಿರೋದು.
ಓಹೋ, ಮರಿ.
ಹ್ಞೂ ಹಾಲು ಕುಡಿತಾ ಇರೋದು.
ಅದು ಅದು ಅದು.
ಹ್ಞೂ ಹ್ಞೂ
ಹ್ಞೂ
ಆ ಥರ ಎಲ್ಲ ಕೆಲವು ಮರಿ ಹಾಕಿದ್ದಾವೆ, ಕೆಲವು ಹಾಕೋವಿದ್ದಾವೆ.
ಹ್ಞೂ
ಒಟ್ಟಿನಾಗ 2 ತಿಂಗಳೊಳಗೆ ಮರಿ ಹಾಕ್ತವೆ.
ಹ್ಞೂ. ಇದಕ್ಕೇನೇ ಡ್ಯಾಮೇಜ್ ಆಗಿದೆಯಲ್ಲ ಇದು?
ಅದು ಕಚ್ಚಾಡ್ತವೆ, ಗಂಡು ಗಂಡು ಇದಾವಲ್ಲ ಅವು ಸ್ವಲ್ಪ ಫೈಟ್ ಮಾಡ್ತವೆ.
ಹಾಂ ಹಾಂ.
ಇವು ಕಚ್ಚಾಡ್ತವೆ.
ಹ್ಞೂ ಹ್ಞೂ ಅವು ಕಚ್ಚಾಡುವಾಗ ನಾವು ಕೈಗೆ ಬಾರ್ದು, ಅವಾಗ ನಮಗೆ ಕಚ್ತವೆ.
ಹಾಂ ಹಾಂ ಹಾಂ. ಇಕ್ಕಿದ್ರೆ ಮತ್ತೆ ಹಿಡ್ಕೊಂಡ್ರಲ್ಲ ನಿಮ್ಗೆ ಅವಾಗ?
ಇಲ್ಲ, ಅವಾಗ ಏನು ಮಾಡಲ್ಲ ಅವು, ಏನು ಮಾಡಲ್ಲ.
ಓಕೆ.
ಯಾಕೆಂದ್ರೆ ನಾವೇ ಫೀಡೆಲ್ಲ ಹಾಕಿ ರೂಢಿ ಇರ್ತದಲ್ಲ, ಹಂಗಾಗಿ ಅವೇನು ಕಚ್ಚೋದಿಲ್ಲ.
ಹ್ಞೂ. ಇವು ಹಣ್ಣುಗಳು ಚೆನ್ನಾಗಿ ತಿಂತವೆ ಇವು.
ಏನು ಹಾಕಿದ್ರು ತಿಂತವೆ, ನಾವು ಏನು ರೂಢಿ ಮಾಡ್ತೀವಿ ಅದನ್ನೇ ತಿಂತಾವೆ ಅವು.
ಹಾಂ. ಓಕೆ. ಇವಾಗ ಹಾಂ
ಏನಂದರೆ ಫೀಡ್ ಹೆಚ್ಚು ಕಮ್ಮಿ ಆದರೆ ಈ ಮರಿಗಳು ನಾನು ಹೇಳ್ದಲ್ಲ, ಇಲ್ಲಿ ಗಂಟಾಗೋದು, ಆಮೇಲೆ ಮೈಟ್ಸ್ ಅಂತ ಹೇಳ್ತಾರೆ, ಚಿಕ್ಕ ಅವು ಕಚ್ಚೋದು, ಆ ಥರ ಇದಾಗ್ತವೆ.
ಹಾಂ ಹಾಂ. ಇದು ನಾನು ನೆಲದಾಗ ಇಕ್ಬೋದಲ್ವ ಬೇಕಾದ್ರೆ?
ನೆಲದಲ್ಲಿ ಬಿಟ್ಟರೆ ಏನಾಗುತ್ತೆ, ಅದೇ ಈ ಚಿಕ್ಕ ಅವೆಲ್ಲ ಏನಾಗುತ್ತೆ, ಅಲರ್ಜಿ ಆಗ್ತದೆ.
ಹಾಂ ಹಾಂ ಹಾಂ
ಹೆಂಗೆ ಅಂದರೆ ಇದು ಗಂಜು ಸ್ವಲ್ಪ ಸ್ಟ್ರಾಂಗ್ ಇದು, ಯಾಕೆಂದರೆ ನೀರು ಇಡಲ್ಲ ನಾವು, ನೀರು ರೂಢಿನೇ ಇಲ್ಲ ಅವಕ್ಕೆ.
ಹಾಂ ಹಾಂ. ಹ್ಞೂ.
ಅವ್ರ ಲ್ಯಾಬಲ್ಲಿ ಏನೋ ನೀರು ಇಡ್ತಾರಂತೆ, ಗೊತ್ತಿಲ್ಲ ನಮಗೆ.
ಅಲ್ಲ, ಮತ್ತೆ ಇವಕ್ಕೆ ನೀರು ಬೇಕಾ ಬೇಡವಾ ಮತ್ತೆ?
ನೀರೇನು ಬೇಕಿಲ್ಲ, ಗ್ರೀನರಿ ಹಾಕ್ತೀವಲ್ಲ.
ಅಯ್ಯೋ, ಹಂಗಾರೆ ಇವಕ್ಕೆ ನೀರೇ ಬೇಕಾಗಿಲ್ಲ ಹಂಗಾರೆ.
ಇಲ್ಲ ಇಲ್ಲ. ಹ್ಞೂ
ಇದು ಒಂದು ಒಳ್ಳೆ ಏನಂತಂದ್ರೆ ಸ್ಪೆಷಲ್ ಅನಿಸ್ತಾ ಐತಪ್ಪ.
ಹ್ಞೂ ನಾವು ನೀರು ರೂಢಿನೇ ಮಾಡಿಲ್ಲ ಇದು.
ನಾರ್ಮಲಾಗೆ ಯಾವುದೇ ಅಲ್ಲ, ಯಾವ್ದಾದ್ರು ಜೀವಿಗಳು ಅಂದ್ರೆ ನೀರೇ ಬೇಕು, ಬದುಕಬೇಕಂದ್ರೆ ನೀರು ಬೇಕು.
ಹ್ಞೂ ಅದಕ್ಕೆ ಅದು ಗಂಜಿ ಹೆಂಗೆ ಅಂದರೆ ಕಾಲು ಮೇಲೆ ಬಿದ್ರೂ ಸ್ವಲ್ಪ ಉರಿತದೆ.
ಬಟ್ ಇದಕ್ಕೆ ನೀರು ಬೇಡ ಅಂತ ಹೇಳ್ತಿದ್ದೀರಾ, ಇದೊಂದು. ಓಹೋ, ಅಷ್ಟು ಪವರ್ಫುಲ್ ಇರ್ತತೆ.
ಹ್ಞೂ ಪವರ್ಫುಲ್. ಹಾಂ
ಹಾಂ. ಈಗ ಇದ್ರದ್ದೆಲ್ಲ ಗಂಜಿಂದೆಲ್ಲ ಇದೆಲ್ಲ ಮೇವಾಗಿದೆಯಲ್ಲ ಕೆಳಗೆ, ಅದನ್ನ ನೀವೇನು ಮಾಡ್ತೀರಾ?
ಹಾಂ ಹಾಂ. ಇದು ವಾರಕ್ಕೊಂದ್ಸರಿ ತೆಗಿತೀವಿ ಇದನ್ನು.
ಹಾಂ.
ನನಗೆ ಒಂದು ವರ್ಷದಲ್ಲಿ 12ರಿಂದ 13 ಟ್ರ್ಯಾಕ್ಟರ್ ಲೋಡ್ ಆಗುತ್ತೆ.
ಹ್ಞೂ.
ನಂದು ಅಡಿಕೆ ತೋಟ ಇದೆ ಸ್ವಲ್ಪ, ಅಡಿಕೆ ತೋಟಕ್ಕೆ ಬಳಸ್ತೀನಿ.
ಹಾಂ ಹಾಂ. ಓಕೆ.
ಹ್ಞೂ
ಈಗ ಅಂದರೆ ಈಗ ಇಲಿ ಹೋಯ್ತಲ್ಲಿ ಒಂದಲ್ಲಿ.
ಹಾಂ, ಅವು ಹೆಂಗೆ ಅಂದರೆ ಈ ಸಣ್ಣ ಮರಿ ಇರ್ತಾವಲ್ಲ, ಇವು ನೋಡ್ಕೊಂಡ್ರೆ ಅವು ಸ್ವಲ್ಪ ಕಚ್ತವೆ, ಅಂದರೆ ತಿಂದಾಕ್ಬಿಡ್ತವೆ.
ಹಾಂ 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 ಹಾಂ. ಓ ಹೋ ಹೋ.
ಅವು ನೋಡ್ಕೋಬೇಕು.
ಹಾಂ. ಯಾವ ಜೀವಿಗಳು ಬರ್ತಾವ ಅಟ್ಯಾಕ್ ಮಾಡಕ್ಕೆ ಇವಕ್ಕೆ?
ಬೆಕ್ಕು ನೋಡ್ಕೊಂಡ್ರೆ ಅವು ತಿಂತವೆ.
ಬೆಕ್ಕು ತಿಂತವೆ.
ಬೆಕ್ಕು, ಹಾಂ, ಬೆಕ್ಕು ಇಲಿ ಒಳಗೆ ಎಲ್ಲ ತಿನ್ನಲ್ಲ, ಚಿಕ್ಕ ಮೂತಿ ಇರುತ್ತೆ ನೋಡಿ, ಅದ್ರಾಗೆ ಕೆಲವು ಯಾವ ನೋಡ್ಕೊಂಡ್ರೆ ಮಾತ್ರ ತಿಂತವೆ.
ಓ ಹೋ ಹೋ. ಹಾಂ
ಈ ಸತ್ತಿರೋ ಅಕಸ್ಮಾತ್ ಏನಾದ್ರು ಡ್ಯಾಮೇಜ್ ಬಂದಿರ್ತಾವಲ್ಲ, ಅವನ್ನ ಇಲ್ಲಿ ಅಕ್ಕಪಕ್ಕ ಎಲ್ಲೂ ಎಸಿಬಾರ್ದು.
ಹಾಂ ಹಾಂ.
ಅವೇನಿದನ್ನ ತಗೊಂಡೋಗಿಲ್ಲ ಹೂಣ್ ಹಾಕ್ಬೇಕು, ಎಲ್ಲ ದೂರ ಹಾಕ್ಬೇಕು.
ಹ್ಞೂ. ಇದು ಒಳ್ಳೆ ಸೇಮ್ ನೋಡೋಕೆ ಒಳ್ಳೆ ಹಂದಿ ಥರ ಇದೆ, ಒಟ್ಟ ಬಾಲ ಏನಿಲ್ಲ ಇದಕ್ಕೆ.
ಹ್ಞೂ ಸೈಂಟಿಫಿಕ್ ನೇಮ್ ಗಿನಿಯಾ ಪಿಗ್ ಅಂತ ಹೇಳ್ತಾರೆ ಇದಕ್ಕೆ.
Guinea pig.
ಹಾಂ, Guinea pig.
Okay.
ಹ್ಞೂ GINEA, guinea pig.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಈಗ ನಿಮ್ಮ ಸ್ನೇಹಿತರು ಅಂತ ಹೇಳಿದ್ರಲ್ಲ, ಸಾಕೋರೆ ಅಂದರೆ ನಿಮ್ಮ ಫ್ಯಾಮಿಲಿ ಸಾಕ್ತಾವ್ರೆ, ನಿಮ್ಮ ಸ್ನೇಹಿತರುಗಳೆಲ್ಲ ನಿಮ್ಗೆ ಲಿಂಕ್ ಇರುತ್ತಲ್ವಾ, ಅವ್ರು ಇದನ್ನು ಮಾಡ್ತಾ ಇದ್ದಾರೆ, ಬಿಟ್ಬಿಟ್ಟಿದ್ದಾರೆ ಆಲ್ರೆಡಿ?
ಹ್ಞೂ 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 ಅವ್ರು ಕ್ಲೋಸ್ ಮಾಡಿಬಿಟ್ರು. ಹ್ಞೂ ರೀಸನ್ ಅಂದರೆ ಈಗ ಲ್ಯಾಬ್ನವರು ಕರೆಕ್ಟಾಗಿ ಅನಿಮಲ್ಸ್ ಎತ್ಕೊಂಡು ಹೋಗಿಲ್ಲ.
ಅಂದರೆ ಯಾಕೆ, ಯಾವ ರೀಸನ್ಗೆ ಅವ್ರಿಗೆ ಕ್ಲೋಸ್ ಮಾಡ್ತಾರೆ? ಹಾಂ.
ಈಗ ಅನಿಮಲ್ಸ್ ಜಾಸ್ತಿ ಆದಾಗ ಅವರು ಜಾಸ್ತಿ ಸಾಕಿದ್ರು.
ಹ್ಞೂ
1000 ಇವು ಏನು ಬ್ರೀಡಿಂಗ್ ಅನಿಮಲ್ಸ್ ಇದ್ವು, ಅವರ ಅನಿಮಲ್ಸ್ ಜಾಸ್ತಿ ಬರೋವು, ಏನು ಚಿಕ್ಕವು.
ಹ್ಞೂ
ಹಂಗಾಗಿ ಅವ್ರು ಎತ್ಕೊಂಡು ಹೋದಲ್ಲೇ ಪ್ರಾಬ್ಲಮ್ ಆಗಿ ಕೈ ಬಿಟ್ಟರು.
ಹ್ಞೂ. ಅಂದರೆ ಇದು ಗಿನಿ ಪಿಗ್ ಸಾಕ್ತಾ ಇದೀವಿ ಅಂದರೆ ನಮಗೆ ಲ್ಯಾಬು ಕೂಡ ಇಂಪಾರ್ಟೆಂಟ್ ಅಲ್ವಾ, ನಾವು ಹೆಂಗೆ?
ಲ್ಯಾಬ್, ಹಾಂ, ಮೇಯ್ನ್ ಲ್ಯಾಬು ಹೆಂಗೆ ಅಂದರೆ ಲ್ಯಾಬ್ನವ್ರು ಎತ್ಕೊಂಡು ಹೋಗಿಲ್ಲ ಅಂದರೆ ಬೇರೆ ಯಾರು ಕೇಳೋದಿಲ್ಲ ಇದನ್ನು.
ಹಾಂ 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 ಹಾಂ.
ಮೇಯ್ನ್ ಲ್ಯಾಬ್ನವರು ತಗೊಂಡೋಗ್ಬೇಕು.
ಹ್ಞೂ.
ಲ್ಯಾಬ್ ಕನ್ಸರ್ನ್ ಇದ್ದರೆ ಆರಾಮಾಗಿ ಮಾಡ್ಕೋಬೋದು.
ಹೌದು, ಚೆನ್ನಾಗಿ ಸಾಕ್ಕೊಳ್ಬೋದು, ನಮಗಿನ್ನೂ ಒಳ್ಳೆ ಉತ್ಸಾಹ ಇರ್ತೈತೆ.
ಹ್ಞೂ ಹಾಂ ಹಾಂ, ಹೌದೌದು.
ಈಗ ಸಾಕ್ಬಿಟ್ಟು ಲ್ಯಾಬ್ ಇಲ್ಲ ಅಂತಂದರೆ ಅದು ಭಾರಿ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಹ್ಞೂ.
ಜಾಬ್ ಕನ್ಸರ್ನ್ ಇದ್ದರೆ ಆರಾಮಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ. ಓಕೆ. ಇನ್ನು ನೀವು ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ ಈ 5 ವರ್ಷದಲ್ಲಿ ಅನುಭವದಲ್ಲಿ ಏನಾದರೂ ಏರಿಳಿತಗಳಾಗಿರೋಂಥದ್ದು?
ಏರಿಳಿತ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ ನನಗೆ.
ಹಾಂ.
ಯಾಕೆಂದರೆ ಇದು ಸ್ಟಾರ್ಟಿಂಗಲ್ಲಿ 8 ತಿಂಗಳು ಸಾಕಿದಾಗ 1 ರೂಪಾಯಿನೂ ಆದಾಯ ಇರೋಲ್ಲ.
ಎಷ್ಟು ಎಷ್ಟು ಸ್ಟಾರ್ಟ್?
8 ತಿಂಗಳು.
ಓಕೆ.
ಈಗ 170 180 ಗ್ರಾಮು ಮರಿಗಳು ಕೊಟ್ಟಿದ್ದು ನಮಗೆ ಬೀಡಿಂಗ್ ಅನಿಮಲ್ ಅಂತ.
ಹಾಂ.
ಅಷ್ಟು ಚಿಕ್ಕ ಮರಿ ಇದಾವಲ್ಲ ಅವನು ಕೊಟ್ಟಿದ್ರು.
ಹ್ಞೂ. ಹಾಂ ಹಾಂ. ಹ್ಞೂ.
ಅವು ಬರಬೇಕು ಅಂದರೆ ಬೀಡಿಂಗಿಗೆ 8 ತಿಂಗಳು ಬೇಕು.
8 ತಿಂಗಳು.
8 ತಿಂಗಳು ನಮ್ಮ ಹತ್ರ ಬಂದಾಗ 8 ತಿಂಗಳು ಅದಕ್ಕೆ ಏನು ನಮ್ಮದೇ ಖರ್ಚದು, ಯಾರು ಕೊಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಓಹೋ. ಅಂದರೆ ನೀವು ಸಾಕ್ತಾ ಇದ್ದಾಗ.
ನಮ್ಮ ಓನ್ ಇದರಲ್ಲಿ ನಾವು ಕೆಪಾಸಿಟಿ ಮೇಲೆ ನಾವು ಸಾಕೋಬೋದು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆ ಥರ ಇದ್ದರೆ ಸಾಕೋಬೋದು.
ಹ್ಞೂ.
ಅರ್ಜೆಂಟ್ ಮಾಡ್ತಿದ್ದಂಗೆ ಏನಪ್ಪ ನನಗೆ ದುಡ್ಡೇ ಸಿಗಲಿಲ್ಲ ಏನಿಲ್ಲ ಅದು ಇದು ಅಂಬಂಗಿದ್ರೆ ಇದು ಮಾಡೋಕ್ಕೆ ಹೋಗ್ಬಾರ್ದು.
ಅಂದ್ರೆ ಈಗ ನಾವು ಸಾಮಾನ್ಯವಾಗಿ ಏನು ಅಂತಂದ್ರೆ ಸ್ವಯಂ ಉದ್ಯೋಗ ಅಂದ್ರೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಬೇಗ ಬಂಡವಾಳ ಹಾಕಿ ಬೇಗ ಬಂಡವಾಳ ತೆಗೆದು ಬಿಡ್ಬೇಕು ಅಂತೇಳಿ.
ಹ್ಞೂ ಹ್ಞೂ ಹಾಂ ಹ್ಞೂ ಇಲ್ಲ ಇಲ್ಲ
ಅಂಥವ್ರಿಗೆ ನೀವು ಏನು ಹೇಳ್ತೀರಾ ಇದನ್ನ ಇದು ಮಾಡ್ತಾರೆ ಅಂದ್ರೆ ಸಾಕ್ತಾರೆ ಅಂದ್ರೆ?
ಅಂಥವ್ರು ಮಾಡೋಕ್ಕೆ ಹೋಗ್ಬೇಡಿ ಇದು.
ಹಾ,
ಅಂದರೆ ತಾಳ್ಮೆ ಇದ್ದರೆ ಜೀವನ ಮಾಡ್ಬೋದು.
ತಾಳ್ಮೆ ಇದ್ರೆ.
ಹಾಂ, ಆಮೇಲೆ ಹಾಕಿರೋ ಬಂಡವಾಳ ಎಲ್ಲಪ್ಪ ಬರಲಿಲ್ಲ, ಅದು ಬಡ್ಡಿ ಇಷ್ಟಾಗುತ್ತೆ ಅಷ್ಟಾಗುತ್ತೆ, ಬಡ್ಡಿ ಲೆಕ್ಕ ಹಾಕಂಗಿದ್ರೆ ಈ ಕೆಲಸಕ್ಕೆ ಕೈ ಹಾಕ್ಬಾರ್ದು.
ಹಾ. ಹ್ಮ್. ಸ್ನೇಹಿತರೆ, ಇನ್ನೊಂದೇನು ಅಂತಂದ್ರೆ ಇವರು 5 ವರ್ಷದಿಂದ ಗಿನಿ ಪಿಗ್ ಸಾಕ್ತಿದ್ದಾರಲ್ಲ, ಅವರೇ ಇವಾಗ ನೀವು ಸಾಕ್ತಿದ್ದೀರಲ್ಲ ಅಣ್ಣ, ನಿಮ್ಗೆ ಯಾವ ತರ ಅನುಭವ ಆಗಿದೆ?
ಹ್ಞೂ
ನಿಮಗೆ ಹೆಲ್ತ್ ಸಮಸ್ಯೆ ಅಂತೆಲ್ಲ ಹೇಳ್ತಿದ್ರಲ್ಲ, ಇದು ನಿಮ್ಮ ಮೇಲೆ ಯಾವ ತರ ಪ್ರಭಾವ ಬೀರಿದೆ?
ಇದು ಆ್ಯಕ್ಚುಲಿ ಇದು ಮಾಡಿದಾಗ ನನಗೆ ನಡೆಯೋಕ್ಕಾಗ್ತಿರ್ಲಿಲ್ಲ. ಕೋಲು ಹುಡ್ಕೊಂಡು ಓಡಾಡುವೆ. ನನಗೆ ಬ್ಲಡ್ ಕ್ಲಾಟ್ ಆಗಿದೆ, ಆಕ್ಸಿಡೆಂಟ್ ಆಗಿ ಹೈ BP ಆಗಿಬಿಟ್ಟು ಬ್ಲಡ್ ಕ್ಲಾಟ್ ಆಗಿದೆ, 4/3 ಬ್ಲಡ್ ಕ್ಲಾಟ್ ಆಗಿತ್ತು. ಇದು ಮಾಡಿದ ಮೇಲೆ ಬೆಳಿಗ್ಗೆ 6:30ಗೆ ಬಂದು ಇದು 60 ಬೋನ್ ಎಲ್ಲ ಕ್ಲೀನ್ ಮಾಡಿ 60 ಬೋನ್ಗೆ ಮೇವು ಹಾಕಿದ್ರೆ ಎಲ್ಲ ಸೆಕೆಂಡ್ ನೀರೆಲ್ಲ ಬಂದ್ಬಿಡ್ತಾರೆ ಅಷ್ಟೇ. ಇಲ್ಲೇ ಎಲ್ಲ ಜಾಗಿಂಗು ವಾಕಿಂಗ್ ಎಲ್ಲ ಆಗ್ಬಿಡುತ್ತೆ.
ಹಾ
ಆಮೇಲೆ ಸಾಯಂಕಾಲ 1 ಗಂಟೆ ಕೆಲಸ.
ಹಾ.
ಒಟ್ಟಿನಾಗೆ ಒಂದು 2 ಬೆಳಗ್ಗೆ ಸಾಯಂಕಾಲ ಯಾವ ಜಾಗಿಂಗು ಬೇಡ ವಾಕಿಂಗು ಬೇಡ.
ಹ್ಮ್.
ನಮ್ಮ ಹೆಲ್ತ್ ನನಗೆ ಫುಲ್ ಈಗ ನಾನು ಸ್ಟಡಿ ಆಗಿದ್ದೀನಿ ಈಗ.
ಸೂಪರ್.
ಹ್ಞೂ ಹೌದೌದು.
ಇದೊಂದು ಒಳ್ಳೆ ಏನು ಅಂತ ಬೆಳವಣಿಗೆ ಇದು.
ಹ್ಞೂ
ಈಗ ನೀವು ಇದನ್ನ ಒಂದ್ ದಿವಸಕ್ಕೆ ಎಷ್ಟು ಅವರ್ ಇದಕ್ಕೆ ಮೀಸಲಿಡ್ಬೇಕು ನೀವು?
ಹ್ಞೂ ಅವರ್ ಅಂದರೆ ಜಾಸ್ತಿ ಏನಿಲ್ಲ, ಬೆಳಗ್ಗೆ ಒಂದು 2 ಅವರು,
ಹಾ
ಮಧ್ಯಾಹ್ನ ಹೊತ್ತು ಏನು ಕೆಲಸ ಇರಲ್ಲ.
ಹಾ
ವಾರಕ್ಕೆ ಒಂದು ಸರಿ ಇದು ಕ್ಲೀನ್ ಮಾಡ್ತೀವಿ.
ಹಾ.
ಆಮೇಲಿಂದ ಸಾಯಂಕಾಲ 1 ಅವರ್.
ಅಷ್ಟೇ.
ಹ್ಞೂ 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 3 ಗಂಟೆ 4 ಗಂಟೆ.
ದಿನಕ್ಕೊಂದು 3-4 ಗಂಟೆ. ಆ 3-4 ಗಂಟೆ ಒಳಗೆ ಏನೇನು ಮಾಡ್ತೀರಾ ನೀವು?
ಏನಂದರೆ ಅದಕ್ಕೆ ಫೀಡ್ ಹಾಕೋದು, ಕ್ಲೀನ್ ಮಾಡೋದು. ಈಗ ಅದೆಲ್ಲ ನಿಂತ್ಕೊಂಡಿರ್ತಾವಲ್ಲ ಅದೆಲ್ಲ ಕ್ಲೀನಾಗಿ, ಯಾಕೆಂದರೆ ಅವಕ್ಕೆ ಇದು ಅಲರ್ಜಿ ಆಗಬಾರ್ದು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು.
ಹಾ ಹಾ. ಹ್ಮ್ ಹ್ಮ್.
ಕ್ಲೀನ್ ಮಾಡಿ ಆಮೇಲಿಂದ ಈ ತಟ್ಟೆಗಳು ಇದಿರ್ತೀವಲ್ಲ ಫೀಡು, ಅದೆಲ್ಲ ಕ್ಲೀನಾಗಿ ವಾಶ್ ಮಾಡಬೇಕು.
ಹಾ. ಓಕೆ.
ಕ್ಲೀನಾಗಿ ಮೇಂಟೈನ್ ಮಾಡಬೇಕಿದು.
ಹೈಜಿನ್ ಇರ್ಬೇಕು ಇದಕ್ಕೂನು.
ಹಾಂ ಹೌದೌದು.
Hygiene important.
ನಮಗಿಂತ ಜಾಸ್ತಿ ಇದು ಏನು ಕಾಯಿಲೆಗಳು ಜಾಸ್ತಿ ಬರ್ತವೆ.
ಕಾಯಿಲೆಗಳು.
ನೆಗಡಿ, ಶೀತ ಅಂತೀವಲ್ಲ, ಒಂದ್ಸಾರಿ ಅವು ನಾವು ಸೀಂದಂಗೆ ಸೀನ್ತಾವೆ.
ಹಾ ಹಾ. ಓಹೋ. ಹಾ.
ಆಮೇಲೆ ಕ್ಲೈಮೇಟು ಒಂದೇ ಥರ ಇರಬೇಕು.
ಹ್ಮ್ ಹ್ಮ್
ಜಾಸ್ತಿ ಬಿಸಿ ಆದರೂ ತಟ್ಕೊಳ್ಳಲ್ಲ, ಆಮೇಲೆ ಜಾಸ್ತಿ ಕೋಲ್ಡ್ ಆದರೂ ತಟ್ಕೊಳ್ಳಲ್ಲ.
ಹ್ಮ್
ನಮ್ಮದು ಶೆಡ್ ಹೆಂಗೆ ಅಂದರೆ, ಈಗ ನೋಡಿ ಈ ಕಡೆ ವೆಂಟಿಲೇಷನ್ ಇದೆ, ಈ ಕಡೆ ವೆಂಟಿಲೇಷನ್ ಇದೆ, ಗಾಳಿ ಆಡ್ತದೆ ಈ ಕಡೆಯಿಂದ ಬಂದಿದ್ದು ಈ ಕಡೆಗೆ ನೋಡಿ ಸ್ಮೆಲ್ ಅದು ಏನಿಲ್ಲ.
ಹ್ಮ್. ಏನು ಬರ್ತಾ ಇಲ್ಲ. ಹೌದು. ಹ್ಮ್.
ಆ ಥರ ಮೇಂಟೈನ್ ಮಾಡಬೇಕು.
ಈಗ ಇದನ್ನ ಈ ಗಿನಿ ಪಿಗ್ ಸಾಕ್ತಾರೆ ಅಂತಂದ್ರೆ, ಈಗ ನೀವು ವೆದರ್ ಹೇಳಿದ್ರಲ್ಲ, ಜಾಸ್ತಿ ಹೀಟ್ ಇರಂಗಿಲ್ಲ, ಕೂಲು ಇರಂಗಿಲ್ಲ ಅಂತ ಹೇಳಿದ್ರಲ್ಲ, ಈಗ ಯಾರನ್ನ ಮಾಡ್ತಾರೆ ಅಂದ್ರೆ ಅವ್ರಿಗೆ ಯಾವ ತರ ಕಟ್ಕೊಬೇಕಾಗುತ್ತೆ ಇನ್ಫ್ರಾಸ್ಟ್ರಕ್ಚರ್?
ಹ್ಞೂ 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 ಒಂದು ಮರದ ಕೆಳಗಡೆ ಇದ್ದರೆ ಒಳ್ಳೆಯದು.
ಮರದ ಕೆಳಗಡೆಗೆ.
ಮರದ ಕೆಳಗಡೆ ಇದ್ದರೆ ಏನಾಗುತ್ತೆ, ಕ್ಲೈಮೇಟು ಒಂದೇ ಥರ ಮೇಂಟೈನ್ ಆಗ್ತದೆ.
ಹ್ಮ್
ಈಗ ನಮ್ಗೆ ಇಲ್ಲಿ ಹುಣಸೆ ಮರ ಇರೋದ್ರಿಂದ ಏನು ತೊಂದರೆ ಇಲ್ಲ.
ಹ್ಮ್.
ಇದು ಹೆಂಗೆ ಅಂದರೆ ಮೊದಲು ಹಳೇ ಶೆಡ್ ಇದು, ಇದನ್ನು ಎಲ್ಲ ಬಿದ್ದೋಗಿತ್ತು, ನಾವು ರೆಡಿ ಮಾಡ್ಕೊಂಡಿದ್ದೀವಿ.
ಹಾ ಹಾ ಹಾ. ಹ್ಮ್
ಇದೆಲ್ಲ ರೆಡಿ ಮಾಡೋಕ್ಕೆ ಇದೆಲ್ಲ ಮೆಶ್ ಎಲ್ಲ ಒಟ್ಟಿಗೆ ಒಂದು 10 lakhs ಖರ್ಚಾಗಿದೆ, 10 ಲಕ್ಷ.
ಹ್ಮ್ ಹ್ಮ್
ಆವಾಗ ಹಿಂಗೆ ಎಲ್ಲ ಸಾಲ ಅದು ಮಾಡ್ಕೊಂಡು ಹೆಂಗೋ ಮಾಡಿಬಿಟ್ರು ಅವಾಗ.
ಹ್ಮ್.
ಅದಾಗ ಜಾಸ್ತಿ ನಮಗಿಂತ ಆಗ ನಮ್ಮ ಮನೆಯವ್ರದ್ದೇ ಡಿಮ್ಯಾಂಡ್ ಜಾಸ್ತಿ.
ಯಾಕಾಗಿ?
ಮರಿ ಎತ್ತೋದೆಲ್ಲ ಅವರೇ ಇದು ಮಾಡೋದು.
ಏ ಇರ್ಲಿ ಬಿಡಪ್ಪಿ, ಬೇಡ.
ಹಾ
ಯಾಕೆಂದರೆ ನಾನು ಮರಿ ಅದು ಎತ್ತಕ್ಕೆ ಹೋಗಲ್ಲ, ಹಾಲು ಕುಡಿಯೋಲ್ಲ, ಹಿಡ್ಕೊಂಡು ಎಳ್ಕೊಂಬರ್ತಾಳೆ ಅವಳು.
ಹಾ.
ಅವ್ರು ಮುಟ್ಟೋದೇ ಇಲ್ಲ ಅವನ್ನ.
ಅದಕ್ಕೋಸ್ಕರನ ಅವಳೇ ಎಲ್ಲ ಇದು ಮಾಡೋದು, ನಾನು ಮುಟ್ಟಲ್ಲ.
ಅಂದ್ರೆ ಅಂದ್ರೆ ಸ್ನೇಹಿತರೆ ಏನು ಅಂತಂದ್ರೆ, ಯಾವ್ದಾರ ಒಂದು ಉದ್ಯೋಗ ಮಾಡ್ಬೇಕಂದ್ರೆ ಒಬ್ಬರಿಂದನೇ ಆಗಲ್ಲ ಅದು.
ಹ್ಞೂ ಹ್ಞೂ ಆಗಲ್ಲ ಆಗಲ್ಲ.
ಕುಟುಂಬದಲ್ಲಿ ಪರಸ್ಪರ ಸಹಕಾರ ಇದ್ರೆ ಏನು ಅಂತಂದ್ರೆ ಕೆಲಸ ಮಾಡೋಕ್ಕಾಗಕ್ಕೆ ಇವರಿಬ್ಬರೇ ಉದಾಹರಣೆ.
ಹ್ಞೂ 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 ಹೌದು.
ಅದಕ್ಕೆ ಇಬ್ರು ಸಹಕಾರದಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಹ್ಮ್. ಮರದ ಕೆಳಗಿದ್ರೆ ಚೆನ್ನಾಗಿರುತ್ತೆ ಇದು.
ಮರದ ಕೆಳಗಡೆಗೆ ಸ್ವಲ್ಪ ಕೋಲ್ಡ್ ಇದಿದ್ರೆ, ಕೋಲ್ಡ್ ಎಷ್ಟಿದ್ರೂ ಪರವಾಗಿಲ್ಲ, ಬಿಸಿಲು ಜಾಸ್ತಿಗೆ ಆದರೆ ಏನಾಗುತ್ತೆ, ಅನಿಮಲ್ಸ್ ಸ್ವಲ್ಪ ಇದು ಅಲರ್ಜಿ ಆಗೋದು ಅದೆಲ್ಲ ಆಗಿ ಇದು ಮಾಡ್ತದೆ,
ಹಾ. ಈಗ ಅಪ್ಪಿ ತಪ್ಪಿ ನಿನ್ನೆ ಮರ ಇರಲಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಹೀಟ್ ಆಗಿರೋದು, ಹೀಟ್ ಆಗಿರೋದು.
ಹೀಟ್ ಆಗೋದು. ಹೌದು.
ಹೀಟ್ ಆದ್ರೆ ಇದಕ್ಕೆ ಏನ್
ಹೀಟ್ ಆದರೆ ಏನಾಗುತ್ತೆ, ಅವಕ್ಕೆ ಇದು ಅಲರ್ಜಿ ಥರ ಆಗ್ತದೆ.
ಹ್ಮ್
ಹಂಗಾಗಿ ಅವು ಇದು ರೋಗಗಳು ಜಾಸ್ತಿ.
ಹ್ಮ್. ನಂಗೆ ಆದ್ರೆ ಇದು ಒಂದು ಕುತೂಹಲ ಕಾಡ್ತಿರೋದು ಏನು ಅಂದ್ರೆ, ನೀವು ನೀರು ಕುಡಿಯಲ್ಲ ಅಂದ್ರಲ್ಲ ಅದು.
ನೀರು ಕುಡಿತಾವಂದ್ರೆ ನಮಗೆ ಗೊತ್ತಿಲ್ಲ ಅದು, ಯಾಕೆ ನಾವು ಇಟ್ಟಿಲ್ಲ ಸಾಕ್ದಾಗಿಂದ.
ಹಾ ಹಾ
ನಾವೇನ್ ಟ್ರೈ ಮಾಡಿಲ್ಲಪ್ಪಿ ಅದ.
ಯಾಕೆಂದರೆ ಗ್ರೀನರಿ ಹಸಿ ಸೊಪ್ಪು ಹಾಕ್ತೀವಿ, ಅದು ಸ್ವಲ್ಪ ನಾವು ಹಾಕೋದು ಮೇವು ಸ್ವಲ್ಪ ಬಾಡಿದ್ರು ತಿನ್ನಲ್ಲ ಅವು.
ಹಾ ಹಾ ಹಾ.
ಬೆಳಿಗ್ಗೆ ಗ್ರೀನರಿ, ಸಾಯಂಕಾಲ ಗ್ರೀನರಿ ಹಾಕ್ತೀವಿ.
ಹ್ಮ್
ಆಮೇಲೆ ಅದು ನೀರಲ್ಲಿ ಕಲಸಿಡ್ತೀವಿ ಮೆಡಿಸಿನ್ ಹಾಕಿರೋದು.
ಹ್ಮ್
ಡೈಲಿ ಹಾಕಲ್ಲ ಮೆಡಿಸಿನ್, 2 ದಿವ್ಸಕ್ಕೆ ಒಂದು ಸಾರಿ ಹಾಕ್ತೀವಿ.
ಹ್ಮ್
ಅದು ನೋಡ್ಕೊಂಡು ಪೊಸಿಷನ್ ನೋಡ್ಕೊಂಡು.
ಹ್ಮ್.
ಹಂಗಾಗಿ ನೀರೇನು ಇಡೋದಿಲ್ಲ ನಾವು.
ಓಕೆ, ಈಗ ಯಾರಾದ್ರೂ ಈಗ ವಿಡಿಯೋ ನೋಡ್ತಾರಲ್ವಾ, ವಿಡಿಯೋ ನೋಡಿ ನಾವು ಸಾಕ್ತೀನಿ ಅಂತ ಹೇಳ್ತಾರೆ, ಅವ್ರಿಗೆ ಏನ್ ಹೇಳ್ತೀರಾ?
ಹ್ಞೂ ಹ್ಞೂ ಸಾಕ್ಬೋದು, ಸಾಕೋದಕ್ಕೇನಿಲ್ಲ, ತೊಂದರೆ ಇಲ್ಲ.
ಹಾ.
ಸಾಕಿದ್ರೆ ಒಂದು 300 ಅನಿಮಲ್ಸ್ ಅಂದರೆ 200 ಹೆಣ್ಣು 100 ಗಂಡು ಸಾಕೊಂಡ್ರೆ ಒಂದು 60 ಬೋನ್ ಆಗ್ತದೆ.
ಹ್ಮ್.
ಅದು ಹೆಂಗೆ ಅಂದರೆ ಈಗ ಒಂದು ಇದಕ್ಕೆ ಒಂದು ಯೂನಿಟ್ ಅಂತ ಹೇಳ್ತಾರೆ.
ಯಾವುದಕ್ಕೆ?
ಈಗ ಇಷ್ಟಕ್ಕೆ ಒಂದು ಯೂನಿಟ್ ಅವರು ಸೈಂಟಿಫಿಕ್ ಆಗಿ.
ಹ್ಮ್. ಓಕೆ.
ಈಗ 1 2 3 4 5 ಬೋನ್ ಇದೆಯಲ್ಲ, 5 ಬೋನ್ಗೆ ಒಂದು ಯೂನಿಟ್ ಅಂತ ಹೇಳ್ತಾರೆ.
ಹಾ. ಓಕೆ.
ಒಂದು ಯೂನಿಟಲ್ಲಿ ಹೆಂಗೆ ಅಂದರೆ ಈಗ 4 ಹೆಣ್ಣು 2 ಗಂಡು ಬಿಡ್ತೀವಿ ಏನು ಅನಿಮಲ್ಸ್ನ.
ಹ್ಮ್
ಅವು ಮರಿ ಹಾಕ್ದಂಗೆ ನಾವೇ ಮಾಡ್ತೀವಿ, ಸ್ವಲ್ಪ ಅದು ಮೀಡಿಯಮ್ ಸೈಜ್ ಆದಮೇಲೆ ಆ ಕಡೆ ತೆಗೆದುಬಿಡ್ತೀವಿ, ಅವನ್ನ ಎತ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಎತ್ಬೇಕಪ್ಪ ಇವು.
ಹ್ಮ್.
ಹ್ಞೂ
ಇದು ಕಲರ್ ಚೇಂಜ್ ಅದಾವಲ್ಲ ಇವು?
ಅದು ಈಗ ಸುಮ್ಮನೆ ನೀವು ಕೇಳಿದ್ರಲ್ಲ ದೃಷ್ಟಿಗೆ ಅಂತ,
ಇನ್ನ ದೃಷ್ಟಿಗೆ ಸಾಕಿರೋದು.
ಹಾ ಹಾ ಹಾ.
ಅದನ್ನ ತಗೊಂಡೋಗಲ್ಲ ಅವನ್ನ, ಯಾರಾದರೂ ಸಾಕಾರು ತಗೊಂಡೋಗ್ತಾರೆ.
ಅವು ಬೇಕಂದ್ರೆ ತಗೊಂಡೋಗಿ ಸಾಕ್ಕೊಳಕ್ಕೆ ಆ ಕಡೆ ಇವನಿಲ್ಲ, ಎಲ್ಲ ಪ್ರಾಣಿಗಳು ಸಾಕ್ತಾರೆ.
ಹೌದಾ? ಈಗ ಯಾರ ನನಗೂ ನಾವು ಅಂದ್ರೆ ಇದನ್ನೇನು ಅಂತಂದ್ರೆ ಸಾಕ್ತಾರೆ ಇವನ್ನ, ಹಣ್ಣು ಗಿಣ್ಣು ಎಲ್ಲ ಹಾಕಿ ಸಾಕೋದು ನಾನು ಅಬ್ಸರ್ವ್ ಮಾಡಿದ್ದೀನಿ.
ಹ್ಞೂ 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 ಹೌದೌದು. ಹ್ಞೂ
ಈಗ ಯಾರ್ಯಾರು ನಾನು ನಮ್ಮ ಮನೆ ಒಳಗೆ ಒಂದ್ ಎರಡು ಸಾಕ್ತೀನಿ ಅಂದ್ರೆ ಕೊಡ್ತೀರಾ ನೀವು ಬಂದ್ರೆ?
ಹಾಂ, ಕೊಡ್ತೀನಿ ಕೊಡ್ತೀನಿ ಖಂಡಿತ.
ನೋಡಿ ಸ್ನೇಹಿತರೆ, ಹೇಳಿ ಅದನ್ನ ನೀವು.
ಅದಕ್ಕೆ ನಾನು ದುಡ್ಡು ಅದೇನು ತಗೊಳ್ಳೋದಿಲ್ಲ, ಬೇಕಾದ್ರೆ ಅದು ಕಲರ್ ಮರಿಗಳು ಮಾತ್ರ ಕೊಡ್ತೀನಿ.
ಹಾ. ಇಲ್ಲಿ ಇಲ್ಲಿ ನೋಡಿ ಕಲರ್ ಮರಿ ಇದೆ ಇಲ್ಲಿ.
ಹ್ಞೂ ಹ್ಞೂ ಇವು ಹೆಂಗೆ ಅಂದರೆ ಎಲ್ಲ ಬಿಳಿ ಇದೆಯಲ್ಲ, ಬಿಳಿ ಇರೋದಕ್ಕೆ ಎಲ್ಲ ಬಂದರೆಲ್ಲ ದೃಷ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನ್ನ ಸಾಕಿರೋದು.
ಹಾ. ಹ್ಮ್
ಅದಕ್ಕೋಸ್ಕರ ನಾವು ದೃಷ್ಟಿಗೋಸ್ಕರ ಸಾಕಿದೀವಿ ಅಷ್ಟೇ. ಅದು ಲ್ಯಾಬ್ನವ್ರೇನು ತಗೊಂಡೋಗಲ್ಲ ಇವನ್ನ.
ಹ್ಮ್. ಓಕೆ.
ಈ ಕಣ್ಣು ಡಿಫ್ರೆಂಟ್ ಇದೆ ನೋಡಿ ಅದರಲ್ಲಿ, ಅದು ಕಣ್ಣು ಬ್ಲಾಕ್ ಇದೆ, ಈ ಕಣ್ಣು ರೆಡ್ ಇದೆ.
ಬ್ಲಾಕ್ ಇದೆ, ಹೌದು. ಹ್ಮ್
ಇವೆಲ್ಲ ಹೆಂಗೆ ಅಂದರೆ ಮೆಡಿಸಿನ್ ಸ್ಟಡೀಸ್ಗೆ ಇವಾಗುತ್ತೆ, ಅದೇ ಅವನ್ ತಗೊಂಡೋಗಲ್ಲ.
ಹ್ಮ್.
ಇದು ನೋಡಿ, ಇದಾಗಲೇ ಗಬ್ಬಾಗಿದೆ, ನಾಳೆ ನಾಳೆ ಇಲ್ಲ ಇವತ್ತು ಮರಿ ಆಗ್ತದೆ ಇದು.
ಇದು ಅದು ಮರಿ ಹಾಕಿದ್ರೆ ಹೆಂಗ್ ಅದಕ್ಕೆ ನೀವೇನ್ ಮಾಡ್ಬೇಕಾಗುತ್ತೆ ಮರಿ ಹಾಕಿದ್ರೆ?
ಹ್ಞೂ ಏನಿಲ್ಲ, ನಾವೇನು ಅದು ಮಾಡಂಗಿಲ್ಲ, ಅದೇ ಹಾಲು ಕುಡಿಸ್ತದೆ,
ಏನಿಲ್ಲ, ಪಾಡ ಬಿಡ್ತವೆ, ನಾವೇನು ಮಾಡ.
ಹಾ
ಅದೆಲ್ಲ ಪೂರಾ ನೆಕ್ಕೊಂಬಿಡ್ತದೆ ಸಣ್ಣ ಮರಿ ಇದ್ದಾಗ.
ಹಾ ಹಾ, ಸೇಮ್ ಕರು.
ಹ್ಞೂ ಹ್ಞೂ ಒಂದು ಹಾಫ್ ಆನ್ ಅವರಲ್ಲೇ ಓಡಾಡ್ತಾವೆ.
ಹಾ. ಅಬ್ಬಾ.
ಆಮೇಲೆ ಒಂದು ಕಮ್ಮಿ ಅಂದರೆ 1 ಅವರ್ಗೆ ಹಾಲೇ ಮೇವು ಮೇಯಕ್ಕೆ ಹೋಗ್ತವೆ, ಇಲ್ಲ ಹಾಲು ಕುಡಿತಾ ಇರ್ತವೆ.
ಈಗ ಒಂದು ಗಿನಿಪಿಗ್ಗು ಹೆಣ್ಣು ಎಷ್ಟು ಮರಿ ಹಾಕುತ್ತೆ?
ಹ್ಞೂ ಹ್ಞೂ ಅದು 1ರಿಂದ 6ವರೆಗೂ ಹಾಕಿದೆ ಸ್ಟಾರ್ಟಿಂಗಲ್ಲಿ.
ಓಹೋ ಹೋ. ಹ್ಮ್.
ಅಂದರೆ 6 ಹಾಕಿದ್ರೆ 6 ಉಳ್ಕೊಳ್ಳಲ್ಲ, ಏನಾಗುತ್ತೆ ಅವು ಹಾಲು ಕುಡಿಬೇಕಲ್ಲ, ಅದಾಗೆ ಒಂದು 2 ಡ್ಯಾಮೇಜ್ ಬರ್ತವೆ ಹಾಲು ಕುಡಿದೇನೆ.
ಹಾ. ಹ್ಮ್ ಹ್ಮ್
4 ಹಾಕಿದವು ಕೆಲವು ಉಳ್ಕೊಂಡಿದ್ದಾವೆ.
ಹ್ಮ್.
ಆಮೇಲೆ ಕಾಮನ್ ಆಗಿ 3 4 ಆಗ್ತಾ ಇರ್ತವೆ.
ಓಕೆ.
ಹ್ಞೂ
ಈಗ ಅದು ಎಷ್ಟು ಮರಿ ಹಾಕೋದು ಅಂದಾಜದು?
ಹಾಕ್ಬೋದು, ಒಂದು 3 ಹಾಕ್ತದೆ.
ಹಾ.
3 ಇಲ್ಲ 4, ಅದು ಹೇಳೋಕ್ಕಾಗಲ್ಲ. ಅದು ಕೆಲವು ಹೊಟ್ಟೆ ಜಾಸ್ತಿ ಇದ್ರೂ ಮರಿಗಳು ಕಮ್ಮಿ ಆಗ್ತವೆ.
ಹಾ. ಇದು ಪ್ರೆಗ್ನೆಂಟ್, ಇದು ಪ್ರೆಗ್ನೆಂಟ್ ಅದು.
ಹಾಂ, ಪ್ರೆಗ್ನೆಂಟ್ ಹೌದು. ಹ್ಞೂ
ಮೂರು ಮರಿ ಹಾಕಿದ್ರೆ ಹೆಲ್ತಾಗಿರ್ತವೆ.
ಹ್ಞೂ
2 3 ಹಾಕಿದ್ರೆ, 4 ಮೇಲೆ ಹಾಕಿದ್ರೆ ಚೆನ್ನಾಗಿರಲ್ಲ.
ಅಕ್ಕ ನೀವು ಮಾತಾಡಿದ್ರ ಬಗ್ಗೆ ನೀವು
ಇಲ್ಲ ಅಪ್ಪಿ, ನಾನೇನು
ಹ್ಞೂ
ಹಾ, ನೀವೇನ್ ಕೆಲಸ ಮಾಡ್ತೀರಾ ಇಲ್ಲಿ?
ಮಾತಾಡಲ್ಲ, ಅವರೇ ಎಲ್ಲ ಮಾತಾಡ. ಏನೇ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಷ್ಟೇ.
ಅವಳೇ ಎಲ್ಲ ಹೆಲ್ಪ್ ಮಾಡ್ತಾಳೆ.
ಹಾ, ನೀವೇನ್ ಮಾಡ್ತೀರಾ ಅಕ್ಕ ಇಲ್ಲಿ? ನೀವು ಬರ್ತೀರಲ್ವಾ ಜೊತೆಗೆ?
ಅವ್ರು ನಾನೇನು ಮಾಡಲ್ಲ, ಮರಿ ಎತ್ತು ಆ ಕಡೆ ಬಿಡ್ತೀನಿ.
ಹಾ.
ಯಾರನ್ನ ಲ್ಯಾಬ್ನವ್ರು ಬಂದಾಗ ಅವರಿಗೆ ತೂಕ ಹಾಕೊಡಕ್ಕೆ ಸ್ವಲ್ಪ ಹೆಲ್ಪ್ ಮಾಡೋದಷ್ಟೆ, ಇನ್ನೇನಿಲ್ಲ.
ಹ್ಮ್.
ಮರಿಗಳೆಲ್ಲ ಎತ್ಕೊಡೋದು ಅವಳೆ ಕಣಪ್ಪ.
ಹಾ.
ಎಲ್ಲ
ಹ್ಞೂ
ನೀವು ಇದನ್ನ ಸಾಕ್ತೀರ, ನಿಮ್ಗೆ ಹೆಂಗ್ ಅನ್ಸುತ್ತಕ್ಕ ಈ ಗಿನಿ ಪಿಗ್ನ?
ಖುಷಿ ಆಗುತ್ತೆ ಒಂಥರ.
ಹಾ.
ಬಂದಾಗ ಮನಸ್ಸಿಗೆ ನೋವಾದಾಗ ಇವು ನೋಡಿದಾಗ ಒಂಥರ ಖುಷಿ ಬರುತ್ತೆ ಅಷ್ಟೇ. ಖುಷಿ ಖುಷಿಯಾಗಿರ್ಬೋದು ನೋಡ್ಕೊಂಡು ಇವನ್ನ.
ಹ್ಮ್ ಹ್ಮ್.
ಚಿಕ್ಕ ಮಕ್ಳ ಥರ ಅಲ್ವೇನಪ್ಪ ನೋಡ್ತಾ ಇದ್ರೆ.
ಹಾ ಹೌದು, ಪ್ರೀತಿಯಿಂದ ಸಾಕ್ತಾ ಇದ್ದೀರಾ.
ಹಾಂ, ಪ್ರೀತಿಯಿಂದ ಸಾಕ್ಬೇಕಷ್ಟೇ. ಏನು ಮಾಡಿದ್ರು ಪ್ರೀತಿಯಿಂದ ಮಾಡಿದ್ರೆ ತಾನೆ.
ಹೌದು.
ಹಾಂ,
ನಾವಂತೂ ಸಕ್ಸಸ್ ಆಗಿದ್ದೀವಪ್ಪ ಇದ್ರಲ್ಲಿ.
ಹಾ.
ನಮಗೇನಿಲ್ಲ, ನಮಗೇನು ಖರ್ಚಿಗೆಲ್ಲ ಚೆನ್ನಾಗಿ ಮೇಂಟೈನ್ ಆಗುತ್ತೆ,
ಹ್ಞೂ ಏನು ತೊಂದರೆ ಇಲ್ಲ.
ಹ್ಮ್
ಒಂದು ಫ್ಯಾಮಿಲಿ ಮೇಂಟೈನ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಒಂದು ಮೇಂಟೈನ್ ಮಾಡ್ಕೊಬೋದು. ಅದೇ ಅವ್ರಿಗೆ ಲಕ್ಷ ಲಕ್ಷ ಬೇಕಂದ್ರೆ ಜಾಸ್ತಿ ಜಾಸ್ತಿ ಮಾಡಿಕೊಂಡ್ರೆ ಅವ್ರು ತೆಗಿಬೋದು.
ಹ್ಞೂ ಜಾಸ್ತಿ ಮಾಡ್ಕೊಂಡ್ರೆ ಫೀಡ್ ಒಂಚೂರು ಭಾಳ ಕಷ್ಟ.
ಅದೇ ಫೀಡು ಅದಕ್ಕೆ
ಹ್ಮ್
ಯಾಕೆ ಅಂದರೆ ಮಳೆಗಾಲದಾಗ ಹೆಂಗೋ ಆಗ್ತದೆ.
ತಕ್ಕನಾಗಿ ಇರುತ್ತೆ ಹೇಳ್ರಿ.
ಹ್ಮ್.
ಈಗ ಕಮ್ಮಿ ಅಂದರೆ ಇಷ್ಟಕ್ಕೆ ನಾವು 1 ಎಕರೆಗೆ ಇದನ್ನ ಹಾಕ್ಕೊಂಡಿದ್ದೀವಿ, ಏನು ಹಾಂ ಹಾಂ ಹೌದು.
ಅದೇ ಹೇಳಿದ್ರಲ್ಲ ಸೊಪ್ಪು. ಹ್ಮ್
ಅದನ್ನು ಯಾಕೆಂದರೆ 1 ಎಕರೆ ನಾವು ಈಗ ಬೇಸಿಗೆ ಒಳಗೆ ಹಾಯಿಸ್ಬೇಕು ಅಂದರೆ ಕಷ್ಟ ಆಗ್ತದೆ.
ಹ್ಮ್
ಯಾಕೆಂದರೆ ಬರೀ ಇದಕ್ಕೆ ನೀರು ಹೊಡೆಯಲ್ವಲ್ಲ ನಾವು, ತೋಟ ಪ್ಲಸ್ ತೋಟನೂ ಇರುತ್ತೆ.
ಹ್ಮ್ ಹ್ಮ್.
ಏನಂದರೆ ಇದು ಪ್ರಾವಿಷನ್ ನಮಗೆ ಖರ್ಚಿಗೆ ದುಡ್ಡು ಆಗ್ತದೆ, ತೋಟಕ್ಕೆ ಗೊಬ್ಬರ ಆಗ್ತದೆ.
ಓಕೆ.
ಏನೇ ಒಂದು ಮಾಡಿದ್ರು ಪ್ರೀತಿಯಿಂದ ಮಾಡಿದ್ರಲ್ಲೇನಪ್ಪಿ ಸಕ್ಸಸ್ ಕಾಣೋದು ನಾವು.
ಹೌದು ಹೌದೌದು, ಅದಂತೂ ಸತ್ಯ.
ಈಗ ಇಷ್ಟು ಅನಿಮಲ್ಸ್ಗೆ ಒಂದು ವರ್ಷಕ್ಕೆ ಈಗ ನವಂಬರ್ ಟು ನವಂಬರ್ಗೆ 12ರಿಂದ 13 ಲೋಡು ಗೊಬ್ಬರ ಆಗ್ತದೆ.
ಹ್ಮ್ ಹ್ಮ್. ಇದನ್ನ ನೀವು ಬೇರೆ ಕೊಟ್ಟಿದ್ದೀರಾ ಇದೆ ಗೊಬ್ಬರನ? ಇದು
ಇಲ್ಲ ನಮ್ಮ ತೋಟನೇ
ಇಲ್ಲ ಇಲ್ಲ, ನಮಗೆ ಸಾಕಾಗುತ್ತೆ,
ನಿಮಗೆ?
ಚೆನ್ನಾಗಿದೆ, ಹಾಕಿ ತೋಟ ಚೆನ್ನಾಗಿದೆ.
ನಮಗೆ ಶಾರ್ಟೇಜ್ ಇದೆ.
ನಿಮಗೆ ಶಾರ್ಟೇಜ್ ಇದೆ.
ಹ್ಮ್.
ಓಕೆ.
ಈಗಿರೋ ಸೇರಿದ್ರೆ 3000 ಅಡಿಕೆ ಗಿಡ ಆಗ್ತದೆ.
ಹ್ಮ್
ಈಗ 2000 ಇದೆ, 1,500 ಈಗ ಬೆಳೆ ಬರ್ತಾ ಇದೆ.
ಹ್ಮ್.
ಹಂಗಾಗಿ ತೋಟಕ್ಕೆ ಒಳ್ಳೆ ಗೊಬ್ಬರ ಮಾತ್ರ.
ಈಗ ಸೊಪ್ಪು ನೀವು ಬೆಳ್ಕೊಂತಿದ್ದೀರಲ್ವಾ, ಅದ್ರ ಫೀಡ್ ಎಲ್ಲಿ ತರ್ತೀರಾ ನೀವು?
ಅದು ಆನ್ಲೈನಲ್ಲಿ ಸಿಗುತ್ತೆ, ಕಾಫ್ 31 ಅಂತ.
ಹಾ ಹಾ ಹಾ.
ಕಾಫ್ 31 ಅಂತ ಬೀಜ ಬರ್ತದೆ, ಅದು ಆನ್ಲೈನಲ್ಲಿ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಾಂದರೆ GKVK ಇದೆಯಲ್ಲ ಬೆಂಗಳೂರು, ಹಾಂ, ಅಲ್ಲಿ ಸಿಗುತ್ತೆ.
ಬೆಂಗಳೂರು GKVK. ಹಾ. ಹ್ಮ್
ಅದು ಕುದುರೆ ಮೆಂತ್ಯ ಅಂತ ಅದು ಅಲ್ಲೇ ಸಿಗೋದು.
ಹ್ಮ್
ಆದರೆ ಕುದುರೆ ಮೆಂತ್ಯ ಬೆಳೆದು ಕೊಯ್ದು ಹಾಕೋಕ್ಕೆ ಭಾಳ ಕಷ್ಟ.
ಹ್ಮ್
ಆದರೆ ಅನಿಮಲ್ಸ್ ಚೆನ್ನಾಗಿ ಬರ್ತದೆ ಕುದುರೆ ಮೆಂತ್ಯಗೆ, ಅದು ಬೆಳ್ಕೊಳ್ಳೋದೇ ಕಷ್ಟ. ಈ ನಮ್ಮ ನಾಟಿಲಿ ಇದಾವಲ್ಲ ಹೊಲ್ದಾಗೆ, ಅವು ಬುಡ ಬೇರ್ ಸಮೇತ ತಿಂದಾಕ್ಬಿಡ್ತವೆ.
ಹ್ಮ್
ಅದಕ್ಕೆ ಮುಂಚೆ ಲೈಲ್ಯಾಂಡ್ ಗಾಡಿ 7 ವರ್ಷ, 27 ವರ್ಷ ಬಾಂಬೆಲೇ ನೋಡ್ಸಿದ್ದೀನಿ ಬಸ್ಸು.
ಹ್ಮ್
ಈಗ ಹುಡುಗರೆಲ್ಲ ದೊಡ್ಡವರಾದರು, ಕೊರೋನಾದಾಗೆ ಕೈ ಕೊಟ್ಟಿದ್ದಕ್ಕೆ ಇದನ್ನು ಮಾಡ್ಕೊಂಡು ಮನೆ ಒಳಗೆ ಆರಾಮಾಗಿದ್ದೀನಿ.
ಹ್ಮ್. ಅಂದ್ರೆ ನೀವು ಕೋವಿಡ್ ಟೈಮಾಗೆ ಅಲ್ಲ ಕೆಲಸ ಇಲ್ದಂಗೆ ಆಯ್ತಾ?
ಕೋವಿಡ್ ಟೈಮಲ್ಲಿ ದುಡ್ಡು ಸಂಪಾದನೆಗಿಂತ ಹೆಲ್ತ್ ಚೆನ್ನಾಗಾಯ್ತು.
ಹಾ, ತುಂಬಾ ಇಂಪಾರ್ಟೆಂಟ್ ಅದು. ಸೂಪರ್. ಹ್ಮ್.
ನಡೆಯೋಕ್ಕೆ ಕೋಲು ಹುರ್ಕೊಂಡು ಓಡಾಡಿವೆ.
ಹಾ.
ಈಗೇನಿಲ್ಲ, ಆರಾಮಾಗೆಲ್ಲ ಓಡಾಡ್ತಾರೆ.
ಈ ಸೊಪ್ಪೆಲ್ಲ ನೀವೇ ಕುಯ್ತೀರಾ?
ನಾನು ಕೊಯ್ಯೋಕ್ಕಾಗಲ್ಲ, ಬೇರೆಯವ್ರು ಬಂದು ಇಬ್ಬರು ಕೊಯ್ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ.
ಹಾ ಹಾ
ಆದರೆ ಇದು ಹಾಕೋದು ಇದೆಲ್ಲ ಇದು ಮಾಡೋದು ನಾನೇನೆ.
ಹಾ ಹಾ ಹಾ. ಇದು ಒಂದ್ ದಿವಸಕ್ಕೆ ಎಷ್ಟು ಕೆಜಿ ಮೇವು ಬೇಕಾಗುತ್ತೆ ಇದಕ್ಕೆ, ಕುದುರೆ ಮೇವು?
KG ಅಂದರೆ ಈಗ ಒಂದೂವರೆ ಅಂದರೆ ಕಮ್ಮಿ ಅಂದರೆ ಒಂದು 40-50 kg ಬರ್ತದೆ ಒಂದೂವರೆ.
ಹ್ಮ್
KG ಲೆಕ್ಕಕ್ಕೆ ಹೋದರೆ ಒಂದು ಡೈಲಿ ಒಂದು 100-150 kg ಬೇಕು ಹಸಿಮೇವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಫೀಡ್ ಬಂದು ಒಂದು 20 kg ಬೇಕು
ಹ್ಮ್.
300 ಅನಿಮಲ್ಸ್ಗೆ, 200 ಹೆಣ್ಣು 100 ಗಂಡಿಗೆ.
ಓಕೆ.
ಹಂಗಾಗಿ ಫೀಡ್ ಜಾಸ್ತಿನೇ ಬೇಕು. ನಮಗೆ ನೋಡೋಕ್ಕೆ ಚಿಕ್ಕವು ಕಾಣ್ತಾವೆ ಇವು ಅನಿಮಲ್ಸ್, ಈ ಸೀಮೆಸ್ಗಿಂತ ಜಾಸ್ತಿ ಮೇಯ್ತಾವೆ.
ಹಾ. <laughs> ಚೆನ್ನಾಗಿ ತಿಂತಾವ ಹಂಗಾದ್ರೆ ಇವು.
ಹಾಂ, ಈಗ ನೋಡಿ ಬೆಳಿಗ್ಗೆ ಹಾಕಿರೋದು ಎಲ್ಲ ಖಾಲಿ.
ಓಹೋ, ಫೀಡು ಹಾಕಿದ್ರಿ, ಹುಲ್ಲು ಹಾಕಿದ್ರಿ.
ಹುಲ್ಲು ಹಾಕಿದ್ದೀನಿ.
ಹಾ.
ಈಗ ಸಾಯಂಕಾಲ ಬರೀ ಫೀಡ್ ಹಾಕ್ತೀನಿ ಅಷ್ಟೇ, ಇದು ಹುಲ್ಲು ಹಾಕ್ತೀನಿ ಅಷ್ಟೇ, ಏನು ಸಪ್ಪೆ ಇದನ್ನ ಹಾಕಲ್ಲ, ಫೀಡ್ ಹಾಕಿ.
ಹ್ಮ್
ಈಗ ಫ್ರೆಂಡ್ಸ್ಗಳಿಂದ ಹಿಂಗೆ ಸ್ವಲ್ಪ ನಾನು ಹೊರಗಡೆ ಜಾಸ್ತಿ ಓಡಾಡಿದ್ನಲ್ಲ, ಹಂಗಾಗಿ ನನಗೆ ಸ್ವಲ್ಪ ಕಾಂಟ್ಯಾಕ್ಟ್ಸ್ಗಳಿದ್ವು, ಇದಾಯಿತು.
ಹ್ಮ್. ಅಂದ್ರೆ ಕಾಂಟ್ಯಾಕ್ಟ್ ನೆಟ್ವರ್ಕ್ ಇರಬೇಕು ಚೆನ್ನಾಗೆ.
ನೆಟ್ವರ್ಕ್ ಇರ್ಬೇಕು, ಮಾಡ್ಬೋದು.
ನೆಟ್ವರ್ಕ್ ಇದ್ರೆ ಬಿಸ್ನೆಸ್ ಬೇಕಾದ್ರೆ ಒಳ್ಳೆ ವ್ಯವಹಾರ ಮಾಡ್ಕೊಬೋದು.
ಲ್ಯಾಬ್ ಕನ್ಸರ್ನ್ ಇದ್ದು ಅವರು ಕರೆಕ್ಟಾಗಿ ಅನಿಮಲ್ಸ್ ಎತ್ಕೊಂಡು ಹೋದರೆ ಆರಾಮಾಗಿ ಜೀವನ ಮಾಡ್ಬೋದು.
ಹಾ. ಹ್ಮ್. ಲ್ಯಾಬ್ ಇಲ್ಲ ಅಂದ್ರೆ.
ಲ್ಯಾಬ್ ಇಲ್ಲ ಅಂದರೆ ಕಷ್ಟ ಆಗುತ್ತೆ, ಯಾಕೆಂದರೆ ಅವು ಲ್ಯಾಬ್ನವರೇ ತಗೊಂಡೋಗ್ಬೇಕು.
ಹ್ಮ್. ಓಕೆ, ಇನ್ನೇನಾದ್ರೂ ಹೇಳಕ್ ಇಷ್ಟಪಡ್ತೀರಣ್ಣ ನೀವು ಫೈನಲ್ ಆಗಿ ಎಲ್ಲ?
ಫೈನಲಾಗಿ ಅಂದರೆ ಏನು ಹೇಳೋದು, ಮಾಡಿದ್ರೆ ಚೆನ್ನಾಗಿದೆ ಕಾನ್ಸೆಪ್ಟು.
ಹ್ಮ್ ಹ್ಮ್
ಯಾಕೆಂದರೆ ಇದ್ರ ಜೊತೆಗೆ ಬೇರೆ ಕೆಲಸನೂ ಮಾಡ್ಕೋಬೋದು, ವ್ಯವಸಾಯದ ಕೆಲಸ ಎಲ್ಲಿ ಹೊರಗಡೆ ಹೋಗಿ ಮಾಡೋಕ್ಕಾಗಲ್ಲ.
ಹ್ಮ್
ಇದನ್ನು ಮಾಡಿದ್ಮೇಲೆ ಒಟ್ಟಿನಾಗ ಎಲ್ಲೂ ಹೋಗೋಕ್ಕಾಗಲ್ಲ.
ಹ್ಮ್
ಬೆಳಿಗ್ಗೆ ಸಾಯಂಕಾಲ ನಾವೇ ಇಂಪಾರ್ಟೆಂಟಾಗಿ ನೋಡ್ಕೋಬೇಕು, ಬೇರೆಯವ್ರ ಮೇಲೆ ಬಿಟ್ಟು ಹೋಗಂಗಿಲ್ಲ, ನಾವೇ ಮಾಡ್ಕೊಂಡು ಇರ್ಬೇಕಷ್ಟೆ.
ಹ್ಮ್. ಸೂಪರ್.
ಓಕೆ,
ಮದುವೆ ಮುಂಜೆ ಅದು ಇದು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗೋದು, ಅಲ್ಲಿ ಬಾಡೂಟ ಅಂಬೋದು, ಅಲ್ಲಿ ಹೋಗಿ ಆಟ ಆಗೋದು, ಅದೆಲ್ಲ ಮಾಡೋಂಗಿಲ್ಲ ಇದು.
ಒಟ್ಟು ಬೆಳಗ್ಗೆ ಸಾಯಂಕಾಲ ನೋಡ್ಕೊಬೇಕು ಇದನ್ನು, ನೋಡ್ಕೊಬೇಕು.
ಹಾಂ, ಇಂಟ್ರೆಸ್ಟಾಗಿ ನೋಡ್ಕೋಬೇಕು.
ಓಕೆ. ಓಕೆ ಸ್ನೇಹಿತರೆ, ಇದಿಷ್ಟು ಕೂಡ ಏನಂದರೆ ಇದು ಗಿನಿ ಪಿಗ್ ಯಾವ ಥರ ಟೋಟಲಾಗಿ ಇದನ್ನು ಸಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ತಿಳ್ಕೊಂಡು ಕೊಟ್ಟಂಥ ರಮೇಶ್ ಅಣ್ಣವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನ ನೀವು ಮಾಹಿತಿ ಕೊಟ್ಟಿದ್ದಕ್ಕೆ.
ಹ್ಞೂ. ಹಾಂ, ತುಂಬ thanks ಅಪ್ಪ. ಹ್ಞೂ.
ಈಗ ನಮ್ಮ ನೋಡಿದವ್ರಿಗೆ ಏನೋ ಅಂತಂದರೆ ಬಂದವ್ರಿಗೆ ಬೇಕಾದ್ರೆ ನೀವು ಹೇಳ್ಕೊಂಡು ಕೊಡ್ತೀರಾ ಬೇಕಾದ್ರೆ.
ಹೇಳ್ತೀನಿ ಹೇಳ್ತೀನಿ, ಅದೆಲ್ಲ ಏನಿಲ್ಲ.
ಹಾಂ, ಬಂದು ಬೇಕಾದ್ರೆ ನೀವೇನು ಅಂತಂದರೆ ಮಾಹಿತಿಗಳ್ನ ಪಡ್ಕೊಬೋದು.
ಹ್ಞೂ.
ಬಟ್ ಇಂಪಾರ್ಟೆಂಟ್ ಏನಂದರೆ ಲ್ಯಾಬ್ ಹುಡ್ಕೊಬೇಕು, ಲ್ಯಾಬ್ ಇಂಪಾರ್ಟೆಂಟು ಅದಿರುತ್ತೆ.
ಹಾಂ, ಹೌದೌದು. ಹ್ಞೂ. ನೀವು ನನಗೆ ಗುರುತಿಸಿ ಬಂದಿದ್ದಕ್ಕೆ ನಿಮಗೂ ಧನ್ಯವಾದಗಳು. ಹಾಂ.
Thank you ಅಣ್ಣ ಅವಕಾಶ ಕೊಟ್ಟಿದ್ದಕ್ಕೆ.
ಹ್ಞೂ ಹ್ಞೂ.
ನಮಗೂ ಒಂದು ಕುತೂಹಲ ಇತ್ತು, ನಾರ್ಮಲಾಗಿ ಒಂದೆರಡು ನೋಡಿದ್ವಿ ಅಷ್ಟೇ, ನಾವು ಇಷ್ಟೊಂದೆಲ್ಲ ಅಬ್ಸರ್ವೇ ಮಾಡಿರಲಿಲ್ಲ.
ಅದೇ ಅದೇ. ಹ್ಞೂ ಹ್ಞೂ.
ಇದು ಇವತ್ತು ನಮಗೆ ಬಂದಿಕ್ಕಿದ್ದು ಗೊತ್ತಾಯಿತು.
ಇಲ್ಲ, 5 ವರ್ಷದಿಂದ ಸಕ್ಸಸ್ ಆಗಿದೆ.
ಹಾಂ, ಸಕ್ಸಸ್ ಕಂಡಿದ್ದಾರೆ ಇದರಲ್ಲಿ ಇವರು.
ಹ್ಞೂ.
ಅದು ಇಂಪಾರ್ಟೆಂಟು.
ಸಕ್ಸಸ್ಗಿಂತ ಇಂಪಾರ್ಟೆಂಟ್ ನನ್ನ ಹೆಲ್ತ್ ಸಕ್ಸಸ್ ಆಗಿದೆ.
ಹೆಲ್ತ್ ಆರೋಗ್ಯ ಚೆನ್ನಾಗಿದೆ.
ಹಾಂ, ಆರೋಗ್ಯ ಚೆನ್ನಾಗಿದೆ. ಎಲ್ಲೂ ಜಾಗಿಂಗ್ ವಾಕಿಂಗ್ ಏನೂ ಬೇಕಿಲ್ಲ.
ಅಯ್ಯ, ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ.
ನೋಡಿ, ಈಗ ಬೆಳಗ್ಗಿಂದ ನಾನು ಎಲ್ಲಿ ಓಡಾಡಿಲ್ಲ.
ಹಾಂ, 9.
4099 ಸ್ಟೆಪ್ ಆಗಿದೆ, ಎಲ್ಲಿ ಹೋಗಿಲ್ಲ.
ಹಾಂ ಹಾಂ.
ಬರೀ ಬೆಳಗ್ಗೆ ಬಂದು ಫೀಡ್ ಹಾಕಿರೋದಷ್ಟೇ. ಈ ಬೆಳಗ್ಗೆಗೆ ಇಷ್ಟ ಆಗಿದೆ. ಒಟ್ಟಿಗೆ ಒಂದು 18,000ರಿಂದ 20,000 ಸ್ಟೆಪ್ ಆಗುತ್ತೆ.
ಮತ್ತೆ ಇನ್ನೇನು, ಮತ್ತೆ ಆಯ್ತಲ್ಲ ನಿಮ್ದು ವಾಕಿಂಗ್ ಜಾಕಿಂಗ್ ಎಲ್ಲ ಆಗೋಯ್ತು.
ಹ್ಞೂ. ಹಾಂ. ಹ್ಞೂ ಹ್ಞೂ.
ಬೇಕು ಹೆಲ್ತಿಗೆ ಬೇಕಾದಷ್ಟು ನಡೀತಿದ್ದೀರಾ ನೀವು. ನೀವು ಅಣ್ಬೇರೆ ಯಾಕೆ ನಿಲ್ಸಿದ್ದು?
ಅಣ್ಬೇದಂದರೆ ಚೆನ್ನಾಗಿದೆ. ಹೆಂಗೆ ಅಂದರೆ ಡೈಲಿ ಒಂದು 20 kg ಬರಂಗಿರ್ಬೇಕು.
ಹಾಂ ಹಾಂ
ಮೇಯ್ನು ಅದು ಬೆಂಗಳೂರು ಮಾರ್ಕೆಟಿಗೆ ಕಳಿಸ್ಬೇಕು.
ಹಾಂ ಹಾಂ.
ಬೆಂಗಳೂರಲ್ಲಿ ಹೆಂಗೆ ಅಂದರೆ ಅಲ್ಲಿ ನಾವಿಲ್ಲಿ ಬಸ್ಗೆ ಇಕ್ಕಿದ್ರೆ ಅಲ್ಲಿ ತಗೊಂಡು ಹೋಗಿ ಅಲ್ಲಿ ಸೇಲ್ ಮಾಡೋಂಗಿರ್ಬೇಕು.
ಹ್ಞೂ
ಅದೆಲ್ಲ ಮಾಡೋಕ್ಕೆ ಹೆಂಗೆ ಅಂದರೆ ನಮಗಿಲ್ಲಿ ಶೆಡ್ಡು ಬೇಕು.
ಹ್ಞೂ
ಆಮೇಲೆ ಒಬ್ಬರು ಕೆಲಸದವ್ರು ಇಂಪಾರ್ಟೆಂಟ್ ರೆಗ್ಯುಲರ್ ಆಗಿರ್ಬೇಕು.
ಹ್ಞೂ
ಯಾಕೆಂದರೆ ಇದು ಅದು ಎರಡು ಮಿಂಗಲ್ ಆದರೆ ಕಷ್ಟ ಆಗುತ್ತೆ. ಯಾಕೆ ಇದು ಬೆಳಿಗ್ಗೆ ಹೊತ್ತು ಕರೆಕ್ಟಾಗಿ 6:30, ನಾನು 6:30 ಬರ್ತೀನಿ ಇಲ್ಲಿ.
ಹ್ಞೂ
7 ಗಂಟೆ ಒಳಗೆ ಫೀಡ್ ಹಾಕ್ಬಿಡ್ತೀನಿ.
ಹಾಂ. ಓಕೆ ಅಣ್ಣ, ಮಾಹಿತಿಗಾಗಿ ನಿಮಗೆ ಧನ್ಯವಾದಗಳು.
ಆಯ್ತಪ್ಪ, thanks. ಹ್ಞೂ.
ನಿಮ್ದು ಇನ್ನೂ ಕೂಡ ಯಶಸ್ಸು ಕಾಣಲಿ. ಓಕೆ ಸ್ನೇಹಿತರೆ, ಇದಿಷ್ಟು ಕೂಡ ಏನು ಅಂತಂದರೆ ಈ ಗಿನಿ ಪಿಗ್ನು ವಿಡಿಯೋ ಆಗಿತ್ತು. ನಾವು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು.